ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ನಿನ್ನೆ ಯಾರು ಕೂಡ ಊಹೆ ಮಾಡಲೇ ಇಲ್ಲ Chandraprabha ಅವರು Bigboss ಮನೆಯಿಂದ ಇಷ್ಟು ಬೇಗ ಹೊರಗೆ ಬರ್ತಾರೆ ಅಂತ. ಹಂಡ್ರೆಡ್ ಪರ್ಸೆಂಟ್ ಅವರೊಂದು ಐದರಲ್ಲಿ ಲಾಸ್ಟ್ ಫೈನಲ್ಗೆ ಹೋಗೋದ್ರಲ್ಲಿ ಐವರಲ್ಲಿ ಇವರು ಕೂಡ ಇರ್ತಾರೆ ಅಂತ ಹೇಳಿ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಸೊ ಅವರು ಕೂಡ ಮನ್ಸು ಮಾಡಿದ್ದು ಹೊರಗೆ ಹೋಗಬೇಕು ಅಂತ ಹೇಳಿ ಫೈನಲಿ ಅವರು ಹೊರಗೆ ಬಂದಿದ್ದಾರೆ. ಯಾಕೆ, ಏನಾಯಿತು, ಇಡೀ Bigboss journey ಹೇಗಿತ್ತು ಅನ್ನೋದನ್ನ ಅವರ ಮಾತುಗಳಿಂದಲೇ ಕೇಳಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡೋಣ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ. ಹೇಗಿದ್ದೀರಿ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ನೇರವಾಗಿ ನೋಡೋಕೆ ತುಂಬಾ ಚೆನ್ನಾಗಿದ್ದೀರಾ ಸರ್. ತುಂಬಾ ಸ್ಕಿನ್ ಎಲ್ಲ ಗ್ಲೋ ಎಲ್ಲ ಆಗಿ ಸಖತ್ತಾಗಿದ್ದೀರಾ ನೀವು.
ಅಲ್ಲ, ತುಂಬ ಚೆನ್ನಾಗಿದೆ. ಹೌದು ಮೇಡಮ್, ಎಷ್ಟೇ ಆದರೂ ಚಿಕ್ಕ ವಯಸ್ಸಲ್ವೇ, ಈಗ ಒಂದು ಟ್ವೆಂಟಿ ಟು ಟ್ವೆಂಟಿ ತ್ರೀ ಆಗಿರ್ಬೋದು.
ಇಲ್ಲ, ಏಯ್ಟೀನ್ ಸರ್ ನಿಮಗೆ.
ಇಲ್ಲ ಮೇಡಮ್, ನಂಗೆ ಸುಳ್ಳು ಹೇಳೋಕ್ಕೆ ಇಷ್ಟ ಇಲ್ಲ, ಸುಳ್ಳು ಹೇಳ್ಬಾರ್ದು. ನನಗೆ ಒಂದು ಇಪ್ಪತ್ತ್ಮೂರು ವರ್ಷ ಅಲ್ವಾ, ಅದಕ್ಕೆ ಚೆನ್ನಾಗಿದ್ದೀನಿ.
Super sir. ಯಾಕೆ, ಏನಾಯ್ತು ಸರ್? ನಮ್ದು ಆಫ್ the ಕ್ಯಾಮ್ರಾನು ಕೂಡ ಅದೇ ಪ್ರಶ್ನೆ.
ಹ್ಞೂ.
ಯಾಕೆ ನೀವು ಗೇಟ್ ಪಾಸ್ ಮಾಡಿ ಹೊರಗೆ ಬಂದ್ರಿ? ಏನಾಯ್ತು? ಏನಕ್ಕೆ ಅಷ್ಟು ನೋವಾಯ್ತು ಮನ್ಸಿಗೆ? ಬಾಯಿ ಹೇಳೋದಕ್ಕೂ ಮನ್ಸಿರ್ಲಿಲ್ಲ, ಒಬ್ರು ಒಬ್ರ ಮುಖನೂ ನೋಡ್ತಿರ್ಲಿಲ್ಲ. ವಿಟಿ ತೋರಿಸುವಾಗ ಮೇ ಬಿ ಕೆಲವರು ಸಂಭ್ರಮಿಸ್ತಾರೆ, ಇಲ್ಲ ಅವ್ರ ಕಣ್ಣಲ್ಲಿ ನೀರು ಬರುತ್ತೆ. ನಿಮ್ಗೆ ಯಾವ ಥರ ಫೀಲು ಆಗ್ತಿರ್ಲಿಲ್ಲ. ಏನಾಯ್ತು ನಿಮ್ಗೆ ಅಂತ ಹೇಳಿ.
ಅದೇನೋ ಗೊತ್ತಿಲ್ಲ ಮೇಡಮ್, ನನಗೆ ಒಟ್ನಲ್ಲಿ ಬೇಡ ಅಂತ ಅನ್ನಿಸ್ತು ಮೇಡಮ್. ನನ್ನಂತನ್ಗಲ್ಲ Bigboss, ನನ್ನಂತನ್ಗಲ್ಲ ಅಂದ್ಬಿಟ್ಟು.
ಕೊನೆ ದಿನ ಶನಿವಾರ.
ಇಲ್ಲ, ಒಂದು ನಾಲ್ಕೈದು ದಿನದಿಂದಲೂ ನನಗೆ ಹಂಗೆ ಅನ್ನಿಸ್ತಾನೆ ಇತ್ತು.
ಹ್ಮ್
ಉತ್ತಮನೂ ಬತ್ತು ನನಗೆ.
ಹ್ಮ್
ಉತ್ತಮ ಬಂದಾದಮೇಲೆ ನಾನೇ ಡಿಸೈಡ್ ಮಾಡ್ಕೊಂಡೆ ನಾನು ಹೋಗ್ಬಿಡ್ಬೇಕು ಅಂತ.
ಹ್ಮ್ ಅದೇನೆ.
ನಾನು ಯಾರಿಗೂ ಹೇಳನೂ ಇಲ್ಲ ನಾನು ಹಿಂಗೆ ಅಂತ.
ಹ್ಮ್
ಎಲ್ಲ ಕೂತಿದ್ರು, ನನ್ನ ಪಾಡಿಗೆ ನಾನು ಬಂದ್ಬಿಟ್ಟು ಗೇಟ್ ಅರ್ಧ ಓಪನ್ ಆಗಿತ್ತು, ಒಳಗಡೆ ನುಗ್ಬಿಟ್ಟು ಇನ್ನೊಂದು ಗೇಟು ತೆಗ್ದಿದ್ರೆ ಬಂದೇ ಬಿಡ್ತಾಯಿದ್ದೆ ಆಚೆ.
ಹ್ಮ್
ಅದು ತೆಗಿ ನಾನು ತೆಗೀರಿ ತೆಗೀರಿ ಅಂತಂದೆ, ಅವ್ರು ತೆಗಿಲಿಲ್ಲ.
ಹ್ಮ್ ಹ್ಮ್
ಅಷ್ಟರೊಳಗೆಲ್ಲ ನಮ್ಮ ಸಹಪಾಠಿಗಳೆಲ್ಲ ಬಂದು, ಏನಕ್ಕೆ ಏನಕ್ಕೆ ಚಂದ್ರಣ್ಣ ಹೇಗೆ ಮಾಡ್ತಾಯಿದ್ರಿ ಅಂತ ಅವ್ರಿಗೂ ಎಲ್ಲ ಆಶ್ಚರ್ಯ.
ಹ್ಮ್
ಇಲ್ಲ ನಾನು ಹೋಗ್ತಾಯಿದ್ದೀನಿ, ಬಿಟ್ಬಿಡಿ ನಾನು ಹಂಗೆ ಹೀಗೆ ಅಂದೆ. ಬಟ್ ಡೋರೇ ಓಪನ್ ಆಗಲಿಲ್ಲ.
ಹ್ಮ್
ಆಮೇಲೆ ಸುದೀಪ್ ಸರು ಕೇಳಿದ್ರು, ನಾನು ಹೇಳ್ದೆ ಇಲ್ಲ ಸರ್ ನಾನು ಹೋಗಬೇಕು, ನಾನು ಹೋಗ್ತೀನಿ ಅಂತ ಅಂದೆ.
ಹ್ಮ್ ಹ್ಮ್
ಹಾಗೆ ಮಾಡೋಕ್ಕಾಗಲ್ಲ, ನೀವು ಇರಬೇಕು ಅಂದರೂ ಜನಗಳು ಕಾರಣ ಅವರ ಓಟು, ಅವ್ರು ನೀವು ಹೋಗ್ಬೇಕು ಅಂದರೂ ನಿಮಗೆ ಓಟ್ ಕಡಿಮೆ ಆದರೆ ಜನನೇ ಕಳಿಸೋದು ಹಾಗೆ ಹೀಗೆ ಅಂದರು. ಇಲ್ಲ ಸರ್ ನಾನು ಹೋಗ್ತೀನಿ, ಹೋಗಲೇಬೇಕು ನಾ ದಿನ ಅಂದೆ.
ಹ್ಮ್
ಆದ್ದರಿಂದ ನನ್ನ ಸ್ವಇಚ್ಛೆಯಿಂದ ನಾನೇ Bigboss ಮನೆಯಿಂದ ಆಚೆ ಬಂದೆ.
ಹ್ಮ್ ಓಕೆ. ಬರುವಂಥ ಸಂದರ್ಭದಲ್ಲಿ ಗಮನಿಸಿದ್ದು ನಾನು ತುಂಬ ಫೀಲ್ ಆಗಿದಂದ್ರೆ ಇಬ್ಬರು, ರಕ್ಷಿತಾ ಮತ್ತು ಗಿಲ್ಲಿ.
ಹಾಂ,
ರಕ್ಷಿತಾ ಅಂತೂ ನೆಕ್ಸ್ಟ್ ಲೆವೆಲಲ್ಲಿ ನಿಮ್ಮನ್ನ ಹಚ್ಕೊಂಡಿದ್ರು ಅಂತ ಅದು ಅನಿಸ್ತು. ಹೇಗನ್ನಿಸ್ತು ಸರ್ ಆ ಪ್ರೀತಿ ನೋಡಿದಾಗ ನಿಮಗೆ?
ತುಂಬ ಖುಷಿ ಆಗ್ತದೆ ಮೇಡಮ್. ನಾನು ಇಷ್ಟು ಜನರಲ್ಲಿ ನಾನು ನಮ್ಮ ಡಾಗ್ ಸತೀಶ್ ಅಣ್ಣವ್ರ ಜೊತೆ ಅಷ್ಟೇ ನಾನು ಸ್ವಲ್ಪ ಜಗಳ ಆಗಿತ್ತು. ಅದು ಬಿಟ್ಟರೆ ಇನ್ಯಾರ ಜೊತೆ ನಾನು ಜಗಳ ಗಿಗಳ ಅಂತ ನಾನು ಮಾಡ್ಕೊಂಡೇ ಇರಲಿಲ್ಲ.
ಹ್ಮ್ ಹ್ಮ್
ಎಲ್ಲರ ಜೊತೆನೂ ಪ್ರೀತಿ ವಿಶ್ವಾಸದಿಂದನೇ ಇದ್ದೆ. ಅದರಲ್ಲೂ ನನಗೆ ತುಂಬ, ಯಾಕಂದರೆ ಗಿಲ್ಲಿ ನಾನು ಬಿಡಿ ಅಲ್ಲಿ ಇಲ್ಲಿಂದನೂ ನಾವು ತುಂಬ ತುಂಬ ಕ್ಲೋಸ್ ಫ್ರೆಂಡು, ಫನ್ನಿಯಾಗಿರ್ತೀವಿ, ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಆರಾಮಾಗಿರ್ತೀವಿ, ನಾವು ಚೆನ್ನಾಗೇ ಇದ್ದೋ.
ಹ್ಮ್ ಹ್ಮ್
ಬಟ್ ಅಲ್ಲಿ ಹೋದ್ಮೇಲೆ ತುಂಬ ಹಾರ್ಟಿಗೆ ಟಚ್ ಆಯಿತು ಅಂದರೆ ರಕ್ಷಿತಾ.
ಹ್ಮ್
ಏನಕ್ಕೆ ಅಂದರೆ ಹಲವಾರು ಕಾರಣ ಇದೆ.
ಹ್ಮ್
ಅವಳ ಒಂದು ಯಾವುದೇ ಆದರೂ ಒಂದು ಹೋರಾಟ ಮಾಡೋ ರೀತಿ ಆಗ್ಬೋದು, ಸರಿ ಅಂದರೆ ಸರಿ, ತಪ್ಪು ಅಂದರೆ ಸ್ ತಪ್ಪು, ಈ ಥರ.
ಹ್ಮ್ ಹ್ಮ್ ಹ್ಮ್
ವಯಸ್ಸು ಚಿಕ್ಕ ಚಿಕ್ಕದಾದ್ರೂ ಅವಳು ಯಾವುದೇ ಥರದ ಈ ಥರದ ಒಂದು ವಾದ ವಿವಾದ ಮಾಡಬೇಕಾದ್ರೆ ಯಾರಿಗೂ ಸೋಲ್ತಿರ್ಲಿಲ್ಲ.
ಹ್ಮ್. ಹ್ಮ್.
ಅಶ್ವಿನಿ ಮೇಡಮ್ ಅವ್ರಿಗೆ ಅಷ್ಟೇ, ನೀವು ಇದು ತಪ್ಪು ಮಾಡ್ತಾಯಿದ್ದೀರಾ, ಇದು ಸರಿ, ಇದು ತಪ್ಪು ಅಂತ ಎಷ್ಟೇ ಟೈಮ್ ಆದರೂ ಅರ್ಧ ದಿನ ಆದರೂ ವಾದ ಮಾಡೋರು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ನಮಗಾದರೂ ವಾರಕ್ಕೊಂದ್ಸಲ ನಮಗೆ ಬಟ್ಟೆ ಕೊಡೋಕ್ಕೆ ನಮ್ಮ ತಂದೆ ತಾಯಿಗಳು ಅಥವಾ ಫ್ರೆಂಡ್ಸ್ಗಳು ಯಾರೋ ಬಂದು ಹೋಗ್ತಾರೆ ಆ ಜಾಗ ನೋಡಿಕೊಂಡು.
ಹ್ಮ್. ಹ್ಮ್. ಹ್ಮ್.
ಬಟ್ ಆ ಹುಡುಗಿಗೆ ಆ ಥರದ್ದು ಇರ್ನೇ ಇಲ್ಲ, ತುಂಬ ದೂರ.
ಹ್ಮ್.
ಬರೋ ದಿನ ಅಷ್ಟೇ ಬಂದರು, ಬಿಟ್ಟು ರಪ್ಪಂತ ಹೊರಟೋಗ್ಬಿಟ್ರು.
ಹ್ಮ್.
ಅವತ್ತಿನಿಂದನೂ ಬಟ್ಟೆ ಕೊಡೋಕ್ಕಾಗಲಿ ಇನ್ನೊಂದಕ್ಕಾಗಲಿ ಯಾವತ್ತಿಗೂ ಅವರು ಸಂಬಂಧನೇ ಇಲ್ಲ, ನೆಟ್ವರ್ಕೇ ಇಲ್ಲ.
ಹ್ಮ್. ಹ್ಮ್. ಮತ್ತೆ ಅವ್ರ ಬಟ್ಟೆ ಎಲ್ಲ ಏನು?
ಆ ಬರೋ ರಕ್ಷಿತನೇ ಒಂದಷ್ಟು ಬಟ್ಟೆ ತಂದ್ಬಿಟ್ಟು ಅದನ್ನೇ ಇಕ್ಕೊಳ್ಳೋದು, ಅದನ್ನೇ ಒಕ್ಕೊಳ್ಳೋದು, ಹಿಂಗೆಲ್ಲ ಮಾಡೋಳು.
ಹ್ಮ್. ಹ್ಮ್.
ಅದರಿಂದ ಒಂಥರ ಬೇಗ ನನಗೆ ಕನೆ ಕನೆಕ್ಟ್ ಆದ್ಲು ನನ್ನ ಜೊತೆ.
ಹ್ಮ್.
ಮಲ್ಲವ್ವನ ಜೊತೆ ಆದಮೇಲೆ ನನ್ನ ಜೊತೆ ಜಾಸ್ತಿ ಆಗ್ಬಿಟ್ರು.
ಹ್ಮ್.
ಮಲ್ಲವ್ವ ಅವ್ರನ್ನ ತುಂಬ ಮಗಳ ಥರನೇ ಚೆನ್ನಾಗಿ ನೋಡ್ಕೊಂಡ್ರು.
ಹ್ಮ್.
ರಕ್ಷಿತಾ ಆದರೂ ಅಷ್ಟೇ ಮಲ್ಲವನ್ನ ಅವ್ವ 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 ಅಜ್ಜಿ ಅಜ್ಜಿ ಅಂತ ಕರೆಯೋರು, ಅಂದರೆ ತಾಯಿ ಥರ.
ಹ್ಮ್. ಹ್ಮ್. ಹ್ಮ್.
ಅಷ್ಟು ಚೆನ್ನಾಗಿ ಆಗ್ಬಿಟ್ಟಿತ್ತು. ಈಗ ರಕ್ಷಿತಂಗೆ ಸ್ನಾನ ಮಾಡ್ಸೋದಾಗ್ಬೋದು, ಊಟ ಮಾಡ್ಸೋದಾಗ್ಬೋದು, ಬೇರೆ ಎಲ್ಲ ವಿಚಾರದಲ್ಲೂ ಜೊತೆ ಜೊತೆ ಜೊತೆಲೇ ಇದ್ದರು.
ಹ್ಮ್. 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 ಹ್ಮ್.
ಅದು ಹೋದ್ಮೇಲೆ ರಕ್ಷಿತಾ ಒಂದು ಸ್ವಲ್ಪ ಜಾಸ್ತಿ ನೋವಲ್ಲೇ ಇದ್ದರು.
ಹ್ಮ್.
ಅದಾದಮೇಲೆ ನನ್ನ ಜೊತೆ ಜಾಸ್ತಿ ಬಾಂಡಿಂಗ್ ಬೆಳೀತು. ಎಲ್ಲ ನೋಡಿದ್ರು ಓ ಅಪ್ಪ ಮಗಳು ಅಪ್ಪ ಮಗಳು ಅಂತಲೇ ಅನ್ನೋರು.
ಹ್ಮ್.
ಒಟ್ಟಿನಲ್ಲಿ ಒಂದಷ್ಟು ಪ್ರೀತಿ ರಕ್ಷಿತನ ಮೇಲೆ ನನಗೆ.
Super sir. ತುಂಬ ಭಾವನಾತ್ಮಕ, ಅದೇ ಮಾತಾಡ್ತಿದ್ದೆ ನಿಮ್ಮ ಪತ್ನಿ ಹತ್ರನೂ, ತುಂಬ ಭಾವನಾತ್ಮಕವಾಗಿ ಇಮಿಡಿಯೇಟ್ ಆಗಿ ನಿಮಗೆ ಅಳು ಬರುತ್ತೆ.
ಹ್ಞೂ
ಎಷ್ಟು ಬೇಗ ಜನರು ನಗಿಸ್ತೀರೋ ಅಷ್ಟು ಬೇಗ ನೀವು ಭಾವನಾತ್ಮಕವಾಗಿ ಕನೆಕ್ಟ್ ಆಗಿ ಕಣ್ಣಲ್ಲಿ ನೀರು ತರ ತರಿಸ್ಕೊಂಡ್ಬಿಡ್ತೀರಾ.
ಹೌದೌದು.
ಇದ್ರ ಬಗ್ಗೆ ಹೇಳೋದಾದ್ರೆ ಸರ್, ಯಾರು ಅನ್ಕೊಂಡಿರ್ಲಿಲ್ಲ ನೀವು ಹೊರಗಿರುವಂಥ ಸಂದರ್ಭದಲ್ಲಿ ನೀವು ಇಷ್ಟು ಬೇಗ ಅಳ್ತೀರಾ ಅಂತ ಹೇಳಿ.
ಹ್ಞೂ
ಇದ್ರ ಬಗ್ಗೆ ಹೇಳೋದಾದ್ರೆ?
ಅಂದರೆ ಅದೇನೋ ಗೊತ್ತಿಲ್ಲ ಮೇಡಮ್, ನಾವು ಬೆಳೆದು ಬಂದಿರೋ ದಾರಿ ಆಗ್ಬೋದು, ಪ್ರತಿಯೊಂದು ಹೆಜ್ಜೆನೂ ತುಂಬ ಪ್ರತಿಯೊಂದು ಹೆಜ್ಜೆ ತುಂಬ ಕಷ್ಟಪಟ್ಟು ಬಂದಿರೋದ್ರಿಂದ ಏನೋ ಒಂದು ಏನೋ ಜಾಸ್ತಿ ಆಗ್ಬಿಟ್ರೆ ಬೇಗ ಎಮೋಷನಲ್ ಆಗ್ಬಿಡ್ತೀನಿ. ಈ ಕಲಾವಿದ್ರದ್ದು ಒಂದು ಏನು ಅಂದರೆ ಎಲ್ರನ್ನೂ ನಗ್ಸೋಂಥ ಪ್ರಯತ್ನ ಮಾಡ್ತೀವಿ, ಒಟ್ನಲ್ಲಿ ಅವ್ರು ನಗಬೇಕು ಅಂದ್ಬಿಟ್ಟು ಗೊತ್ತಿಲ್ದಂಗೆ ನಮ್ಮಲ್ಲೇ ಜಾಸ್ತಿ ನೋವು ಅಳುವು ಅನ್ನೋದು ತುಂಬಿರ್ತದೆ.
ಹ್ಮ್. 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 ಹ್ಮ್.
ಸತ್ಯವಾಗ್ಲೂ ಅದನ್ನ ಯಾರಿಗೂ ಹೇಳ್ಕೊಳಂಗಿಲ್ಲ.
ಹ್ಮ್.
ಅಳ್ಕಂದ್ರೂ ಏನಾಗ್ಬಿಡ್ತದೆ ಅಂದರೆ ಅವ ಸುಮ್ಮ ಸುಮ್ಮನೆ ಅಳ್ತಾವನೆ, ಸುಮ್ಮ ಸುಮ್ಮನೆ ಫೀಲ್ ಮಾಡ್ತಾವನೆ, ಏನೋ ಒಂದು ಎಮೋಷನಲ್ ಕ್ರಿಯೇಟ್ ಮಾಡೋಕ್ಕೆ, ಅವರಿಂದ ಪ್ರೀತಿ ಪಡ್ಕೊಳ್ಳೋಕ್ಕೆ ಅಂತ ಅಂತಾರೆ.
ಹ್ಮ್. ಹ್ಮ್. ಹ್ಮ್.
ಸತ್ಯವಾಗ್ಲೂ ಹಂಗೇನಿರೋದಿಲ್ಲ. ಯಾಕಂದ್ರೆ ಬೇಕು ಬೇಕು ಅಂತ ಯಾರೋ ಅಳಕ್ಕೆ ಸಾಧ್ಯನಾ?
ಖಂಡಿತ.
ನಮ್ಮ ಮಾನ ಮರ್ಯಾದೆ ಇನ್ನೊಬ್ರು ಎದುರಿಗೆ ನಾವು ಅಳ್ತಾ ಅಳ್ತಾ ನಮ್ಮ ಮಾನ ಮರ್ಯಾದೆ ನಾವೇ ತಗೊಳಕ್ಕಾಗುತ್ತಾ?
ಹ್ಮ್.
ಆ ಗೊತ್ತಿಲ್ದಂಗೆ ಆ ಕ್ಷಣದಲ್ಲಿ ಬಂದ್ಬಿಡ್ತದೆ ಅಷ್ಟೇ.
ಹ್ಮ್. ಅಮ್ಮನ ಹತ್ರ ಮಾತಾಡ್ಸಿದ್ರಾ?
ಅಮ್ಮನ ಜೊತೆ ನಾನು ಇನ್ನೂ ಮಾತಾಡಿಲ್ಲ, ಯಾಕೆಂದರೆ ಅಮ್ಮನ ಒಂದು ಎರಡು ದಿನ, ಯಾಕೆಂದರೆ ಅವರು ನೋಡಿರ್ತಾರಲ್ಲ.
ಹ್ಮ್. ಹ್ಮ್. ಅವ್ರಿಗೆ ಅಂದ್ರೆ ನೀವು ಬಂದಿದ್ದ ಬೇಜಾರಿದೆ ಅನ್ಸುತ್ತೆ ಬೇಗ.
ಹಾಂ, ಜಗತ್ತಿನಲ್ಲಿ ಯಾರೇ ಆದ್ರೂ ಈ ತಂದೆ ಆಗ್ಬೋದು ತಾಯಿ ಆಗ್ಬೋದು, ಮಕ್ಕಳನ್ನ ಸೋಲನ್ನ ಅಷ್ಟು ಈಸಿಯಾಗಿ ರಿಸೀವ್ ಮಾಡ್ಕೊಳ್ಳೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ತಂದೆ ಆಗ್ಬೋದು ತಾಯಿ ಆಗ್ಬೋದು. ಯಾಕೆಂದರೆ ಮ ತಂದೆ ತಾಯಿಗೆ ಏನು ಆಸೆ ಇರ್ತದೆ ಅಂದರೆ ನನ್ನ ಮಗ ಗೆಲ್ಲಬೇಕು, ನನ್ನ ಮಗ ಚೆನ್ನಾಗಿ ಆಡಬೇಕು ಅನ್ನೋದು ಇರ್ತದೆ. ಆ ಸೋಲನ್ನ ನಾವು ರಿಸೀವ್ ಮಾಡ್ಕೊಂಡ್ರು ತಂದೆ ತಾಯಿಗಳು ರಿಸೀವ್ ಮಾಡ್ಕೊಳಿಕ್ಕಿಲ್ಲ.
ಅದಕ್ಕೆ ನೆನ್ನೆನೇ ಅಲ್ವ ಅದಾಗಿರೋದು, ಈಗ ಫೋನ್ ಮಾಡಿದ್ರೆ ತುಂಬ ಅವರು ಬೇಜಾರಾಗ್ಬಿಡ್ತದೆ ಅಂದ್ಬಿಟ್ಟು ನಾನು ಅವ್ರ ಜೊತೆ ಇನ್ನೂ ಮಾತಾಡೇ ಇಲ್ಲ.
ಹ್ಮ್. ಹ್ಮ್.
ನನ್ನ ಹೆಂಡ್ತಿ ಕಡೆಯಿಂದ ಚೆನ್ನಾಗವ್ರ, ಅಮ್ಮ ಚೆನ್ನಾಗವ್ರ, ಎಲ್ಲ ಚೆನ್ನಾಗವ್ರ ಅಂದರೆ ಎಲ್ಲರನ್ನೂ ವಿಚಾರಿಸ್ಕೊಂಡಿದ್ದೀನಿ, ಎಲ್ಲರೂ ಆರೋಗ್ಯವಾಗಿದ್ದಾರೆ ಅಂತ ವಿಚಾರಿಸ್ಕೊಂಡಿದ್ದೀನಿ, ಎಲ್ಲರೂ ಚೆನ್ನಾಗವ್ರೆ ಅಂತ ನಮ್ಮ ವೈಫ್ ಹೇಳಿದ್ದಾರೆ.
ಹ್ಮ್. ಹ್ಮ್.
ನಮ್ಮ ತಾಯಿಗಂತೂ ನಾನು ಫೋನ್ ಮಾಡಿಲ್ಲ, ಒಂದು ಎರಡು ಮೂರು ದಿನ ಆದಮೇಲೆ ಆಮೇಲೆ ಫೋನ್ ಮಾಡಿ ಮಾತಾಡ್ತೀನಿ.
ಹ್ಮ್. ಹ್ಮ್. ಸೂಪರ್. ಬಿಗ್ ಬಾಸ್ ಮನೆಗೆ ಹೋಗೋದು ನಿಮ್ಗೆ ಕನಸು. ನಿಮ್ಮ ನೀವು ಹೇಳ್ಕೊಂಡ್ರೆ, ನಿಮ್ಮ ವೈಫು ಹೇಳ್ತಾ ಇದ್ರು ನಂಗೆ ತುಂಬ ಕ ಅವ್ರಿಗೆ ತುಂಬ ಆಸೆ ಇತ್ತು, ಹೋದ್ರು ನೋಡ್ಕೊಂಡು ಬಂದ್ರು, ಅದು ಖುಷಿನೇ.
ಹೌದು
ಜೊತೆಗೆ ಸುದೀಪ್ ಸರ್ ಪಕ್ಕದಲ್ಲಿ ನಿಂತ್ಕೊಂಡಿದ್ದು, ಅವ್ರ ನಿಮ್ಮ ಹೆಸರನ್ನ ಅವ್ರು ಹೇಳಿದ್ದು, ಇದೆಲ್ಲವೂ ಕೂಡ ನಮಗೆ ಬಹಳ ಖುಷಿ ಕೊಟ್ಟಂಥ ವಿಚಾರ.
ಹೌದು.
ಅಷ್ಟು ಖುಷಿಯಿಂದ ಹೋ- ಹೋದಂಥ ವ್ಯಕ್ತಿಗೆ ಅಷ್ಟೇ ಬೇಗ ವಾಪಸ್ ಬರಬೇಕು ಅಂತ ಏನಾದ್ರು ಒಂದು ರೀಸನ್ ಇರುತ್ತೆ, ಯಾಕೆ ನೀವು ಹೇಳ್ಕೋತಿಲ್ಲ ಅಂತ ಅದನ್ನ?
ಇಲ್ಲ ಮೇಡಮ್, ಅದನ್ನು ನಾನು ಹೇಳೋದಿಲ್ಲ. ಅಲ್ಲೂ ಸ್ಟೇಜ್ ಮೇಲೂ ಸುದೀಪ್ ಸರ್ ಕೇಳಿದ್ರು, ಏನಕ್ಕೆ ಈ ಥರ ನೀವು ಹೋಗ್ತೀನಿ ಹೋಗ್ತೀನಿ ಅಂತ ಅಂದರೆ ಏನು ಕಾರಣ ಹೇಳಿ ಅಂತ ಅಂದರು. ನಾನು ಇಲ್ಲ ಸರ್, ನನಗೆ ಹೇಳಬೇಕು ಅಂತ ಅನ್ನಿಸ್ತಾಯಿಲ್ಲ ಸರ್, ದಯಮಾಡಿ ಬೇಡ ಅಂತಲೇ ಅಂದೆ.
ಹ್ಮ್.
ಇಲ್ಲೂ ನನಗೆ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ, ಮುಂದೊಂದು ದಿನ ನೋಡೋಣ ಮೇಡಮ್, ಎಲ್ಲರೂ ಆ ಥರದ್ದು ಏನಾದ್ರು ಮಾಮೂಲಿ ಇದೇ ಥರ ಒಂದು ಭೇಟಿ ಆದಾಗ ಅವಾಗ ಖಂಡಿತ ನಾನು ಹೇಳ್ತೀನಿ.
ಹ್ಮ್. ಓಕೆ, ನಿಮ್ಮದು ಮತ್ತೆ ರಿಷಾ ಕಾಂಬೋ, ನೀವಿಬ್ಬರು ಮಾಡ್ತಿದ್ದಂಥ ತುಂಟಾಟಗಳು ಅದೆಲ್ಲವೂ ಕೂಡ ಒಂಥರ ನೋಡೋದಕ್ಕೂ ಕೂಡ ಫನ್ ಅನಿಸ್ತಾ ಇತ್ತು. ಅವ್ರ ಜೊತೆ ಇದಂಥ ಜರ್ನಿ ಬಗ್ಗೆ ಮಾತಾಡೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ನನ್ನ ಅಲ್ಲಿ ಎಲ್ಲರೂ ಅಣ್ಣ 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 ಅಂತ ಕರೆಯೋರು, ಅದರಿಂದ ಅಯ್ಯೋ ಎಲ್ಲ ಅಣ್ಣ ಅಣ್ಣ ಅಂತ ಕರೀತಾರಲ್ಲ ಅಂತಂದು ಆಗ್ಬಿಟ್ಟಿದೆ.
ಹ್ಮ್. ಹ್ಮ್.
ಆದರೆ ರಿಸಾ ಏನು ಮಾಡಿದ್ರು ಅಂದರೆ ಬಂದು ಜನ ಆಯ್ತು ಚಂದು ಡಾರ್ಲಿಂಗ್ ಅನ್ಕಂಡು ಇದು ಮಾಡಿದ್ರು.
ಹ್ಮ್.
ಅವಾಗಿನಿಂದ ಅವ್ರ ಕಡೆ ಜಾಸ್ತಿ ಒಂದು ಸ್ವಲ್ಪ ಜಾಸ್ತಿ ಅವ್ರ ಜೊತೆ ಸಲಿಗೆಯಿಂದ ಇರೋಕ್ಕೆ ಕಾರಣ ಆಯ್ತು ಅಷ್ಟೇ.
ವೈಫ್ ಏನಾದ್ರು ಪ್ರಶ್ನೆ ಮಾಡಿದ್ರಾ, ಏನಿದು ಏನ್ ಕತೆ ಅಂತ?
ಅದ್ರ ಬಗ್ಗೆ ಏನೂ ಮಾತಾಡಲಿಲ್ಲ.
ಹ್ಮ್.
ಅಲ್ಲೇ ಒಂದು ವೀಡಿಯೋ ಕಳಿಸಿದ್ರು ಅಲ್ಲಿಗೆ, ಏನು ಹಿಂಗೆಲ್ಲ ಮಾಡ್ತಾಯಿದೀಯಾ ನೀನು, ಬಾ ಮಾಡ್ತೀನಿ ಹಂಗೆ ಹಿಂಗೆ ಅಂತ ಅಂತಾಯಿದ್ರು.
ಹ್ಮ್, ಅದು ನೋಡಿದೆ. ಹ್ಮ್.
ಅದು ಬಿಟ್ರೆ ಏನಿಲ್ಲ. ರೀಸ್
ಯಾಕೆ ಸರ್ ನುಗ್ಗೆಕಾಯಿ ಅಂದ್ರೆ ತುಂಬಾ ಇಷ್ಟ ನಿಮ್ಗೆ?
ಅದೇನೋ ಗೊತ್ತಿಲ್ಲ, ನುಗ್ಗೆಕಾಯಿ ಎನರ್ಜಿ ಜಾಸ್ತಿ ಅಂದರೆ ಅಂದರೆ ಒಳ್ಳೆ ಪ್ರೋಟೀನ್ ಇರುತ್ತೆ ಅಂತ ಅಷ್ಟೇ.
ಹ್ಮ್. ಅದಕ್ಕೆ ಇಷ್ಟ ಆಯ್ತು.
ಅದೇನೋ ಚಿಕ್ಕ ವಯಸ್ಸಿನಿಂದನೂ ಅಷ್ಟೇ ನುಗ್ಗೆಕಾಯಿ, ಮೊಳಕೆ ಕಟ್ಟೋದು ಕಾಳು ಇದನ್ನು ತಿಂದ ಅಭ್ಯಾಸ.
ಹಾ. ಹಾ.
ಆಮೇಲೆ ನನ್ನ ಹೆಂಡ್ತಿನೂ ಬಂದಾಗ ಜಾಸ್ತಿ ಅದನ್ನು ಮಾಡಿಕೊಡ್ತಾಳೆ.
ಓಕೆ.
ಅಲ್ಲಿಗೆ ಬಿಗ್ ಬಾಸ್ ಮನೆಗೆ ಒಂದು ಸಲ ಊಟ ಕಳಿಸಿ ಅಂತ ಹೇಳಿರ್ತಾರೆ.
ಹ್ಮ್. ಹ್ಮ್.
ಎಲ್ರಿಗೂ ಒಂಥರ ಸ್ಪೆಷಲ್ ಸ್ಪೆಷಲ್ ಪಲ್ಯಗಳು, ಬೇರೆ ಬೇರೆ ವೆರೈಟಿ ಸ್ವೀಟು ಅದು ಇದೆಲ್ಲ ಮಾಡಿ ಕಳ್ಸೋದು. ನನ್ನ ಹೆಂಡ್ತಿ ನುಗ್ಗೆಕಾಯಿನೇ ಕಳಿಸಿದ್ರು.
<laughs>
ಅದೇನೋ ಗೊತ್ತಿಲ್ಲ, ನುಗ್ಗೆಕಾಯಿ ಅಂದರೆ ನನಗೆ ತುಂಬ ಇಷ್ಟ.
ಓಕೆ, ಸೂಪರ್. ಹೊರಗಡೆ ಅಶ್ವಿನಿ ಗೌಡ ಅವ್ರಿಗೆ ಏನಾಗ್ತಿದೆ ಅಂತ ಗೊತ್ತಿಲ್ಲ, ಬಟ್ ಏನಾಗಿದೆ ಅಂತ ಹೇಳಿದ್ರೆ ನೀವುಗಳೆಲ್ಲ, ಆ, ನೀವಂದ್ರೆ ಕೆಲವರು ರಕ್ಷಿತನ್ ಬೈದು ಬೈದು ಅಥವಾ ಆಕೆನ ಟಾರ್ಗೆಟ್ ಮಾಡಿ ಮಾಡಿ ಆಕೆ ಈಗ ಹೀರೋಯಿನ್ ತರ ಸಮ ಜನ ಅಂತೂ ತುಂಬಾನೇ ಪ್ರೀತಿ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇವನ್ ಗಿಲ್ಲಿಗೂ ಅಷ್ಟೇ.
ಹ್ಞೂ ಹ್ಞೂ
ಆ, ಇನ್ನು, ಆ, ಇದ್- ಅದು ನಿಮ್ಗೆ ಅರ್ಥ ಆಗ್ತಿರ್ಲಿಲ್ವಾ, ನಾವು ಯಾಕೋ ರಕ್ಷಿತನಿಗೆ ಇವರೆಲ್ಲ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಇದರಿಂದ ಆಕೆಗೆ ಪ್ಲಸ್ ಆಗ್ತಿದೆ ಅಂತ? ಅದು ಯಾರಿಗೂ ಇನ್ನೂ ಅರಿವಿಗೆ ಬಂದಿಲ್ಲ ಅನ್ಸುತ್ತಲ್ಲ, ನಿಮ್ಗೆ ಬಂತ ಗೊತ್ತಾಯ್ತಾ ವಿಚಾರಗಳೆಲ್ಲ ಹೊರಗಡೆ ಹೇಗಿದೆ ಅಂತ?
ನಮಗೆ ಬಿಗ್ ಬಾಸ್ ಮನೆ ಒಳಗೆ ಏನಾಗ್ತದೆ ಅಂತ ಸ್ವಲ್ಪನೂ ಗೊತ್ತಾಗಕ್ಕೆ ಸಾಧ್ಯನೇ ಇಲ್ಲ ಮೇಡಮ್, ಗೊತ್ತೇ ಆಗೋದಿಲ್ಲ.
ಹ್ಮ್.
ಯಾಕೆಂದರೆ ಒಂಥರ ಗೂಡು ಥರ ಇರುತ್ತೆ ಮನೆ ಒಳಗೆ ಬಿಟ್ಟರೆ, ಆ ಮನೆ ಪ್ರಪಂಚ ಬಿಟ್ಟರೆ ಹೊರಗಡೆ ಏನೂ ಅಂತ ಗೊತ್ತಾಗೋದಿಲ್ಲ.
ಹ್ಮ್. ಹ್ಮ್.
ಯಾವ ಥರ ಯಾರು ನೆಗೆಟಿವ್ ಹೋಗ್ತವ್ರೆ, ಯಾರು ಗುಡ್ಡಾಗಿ ಹೋಗ್ತವ್ರೆ, ಯಾರು ಇನ್ನೂ ಓಪನ್ ಆಗಿಲ್ಲ ಅಂತ ಹೋಗ್ತೈತೆ, ಏನೂ ಗೊತ್ತಾಗೋದಿಲ್ಲ ಸತ್ಯವಾಗ್ಲೂ.
ಹ್ಮ್. ಹ್ಮ್.
ಬಟ್ ಅಲ್ಲಿ ಅವರಿಬ್ಬರಿಗೂ ಆದಾಗ ಏನು ಅಂದರೆ, ಅವರಿಬ್ಬರು ಏನೋ ತಮಾಷೆಗೆ ಮಾಡಿದ್ರಂತೆ, ಅದೇನೋ ನೈಟ್ ಹೊತ್ತು ಎದುರಿಸೋದು ಗೆಜ್ಜೆದ ಅದೆಲ್ಲ ರಕ್ಷಿತನ ಮೇಲೆ ಹಾಕ್ಬಿಟ್ಟಿರ್ತಾರೆ.
ಹ್ಮ್.
ಬಟ್ ಅದನ್ನ ಫಸ್ಟು ಕಂಡುಹಿಡಿಬೇಕು, ಯಾರಿಗೆ ಗೆಜ್ಜೆ ಸೌಂಡ್ ಮಾಡೋರು ಅಂತ ಹೇಳ್ಬಿಟ್ಟು ನಾನು ಗಿಲ್ಲಿ ಮತ್ತು ಪ್ಲ್ಯಾನ್ ಹಾಕತ್ತೀವಿ, ರಾತ್ರಿ ಮಲಗ್ದ ಮಲಗ್ಬಿಟ್ಟು ಕಂಡುಹಿಡಿಲೇಬೇಕು ಅಂತ.
ಹ್ಮ್.
ಆಗ ಹಿಂಗೆ ಹೊಸ್ಕಂಡೆ ಕಂಡುಹಿಡಿಬೇಕಾದ್ರೆ ಅಶ್ವಿನಿ ಮೇಡಮ್ ಅವರು, ಜಾನ್ವಿ ಮೇಡಮ್ ಅವರು ಗೆಜ್ಜೆ ಅಳ್ಳಾಡಿಸ್ತಾರೆ.
ಹ್ಮ್.
ಏನೋ ಇವರೇ ಹಿಂಗೆ ಮಾಡಿ ಹಿಂಗೆ ಆ ಹುಡುಗಿ ಮೇಲೆ ಇದು ಮಾಡಿದ್ರಲ್ಲ ಅನ್ಕಂಡು ಅನ್ಕೋತೀವಿ.
ಹ್ಮ್.
ಮತ್ತು ಅವರೇ ಜಗಳ ಮಾಡಿ ರಕ್ಷಿತನಿಗೆ ಅಳೋ ಥರ ಮಾಡ್ತಾರೆ.
ಹ್ಮ್.
ಅಲ್ಲ, ಇಷ್ಟೆಲ್ಲ ಮಾಡಿದ್ರು ಅವರು ಹುಡುಗಿನೇ ಅಳ್ಸಿದ್ರಲ್ಲ ಅನ್ನೋ ಥರದಲ್ಲಿ ಮನೆ ಒಳಗೆಲ್ಲ ಬೇಸರ ಆಗ್ಬಿಟ್ಟಿತ್ತು.
ಹ್ಮ್.
ಯಾಕೆಂದರೆ ಅವ್ರಿಗೆ ಹೊರಗಡೆ ಒಂದು ಒಳ್ಳೆ ಹೆಸರೈತೆ ಅಶ್ವಿನಿ ಮೇಡಮ್ ಅವ್ರಿಗೆ, ಒಳ್ಳೆ ನ್ಯಾಯದ ಪರ ಹೋರಾಟ ಮಾಡೋರು.
ಹೌದೌದು. ಹ್ಮ್. ಹ್ಮ್.
ಯಾವುದೋ ಗೆಜ್ಜೆ ವಿಚಾರದಲ್ಲಿ ಏನೋ ತಮಾಷೆ ಅಂತ ಮಾಡಿದ್ರು, ಆಯಿತು ತಮಾಷೆ ಕೇಳಿದಾಗ ನಾವೇ ತಮಾಷೆ ಅಂದಿರು ಆ ಚಾಪ್ಟ್ರ್ ಫಿನಿಶ್ ಆಗ್ಬಿಡೋದು.
ಹೌದೌದು ಹೌದೌದು.
ಬಟ್ ವಾದ ವಿವಾದ ಆಗಿ ರಕ್ಷಿತಾ ಅಳ ಮಟ್ಟಕ್ಕೆ ಹೋದಾಗ, ಅಂದರೆ ಅಷ್ಟೆಲ್ಲ ತಿಳುವಳಿಕೆ ಇರೋರು ಪಾಪ ಚಿಕ್ಕ ಈ ರಕ್ಷಿತನ ಈ ಥರ ಮಾಡ್ಬೋದಾಗಿತ್ತಾ ಅನ್ನೋದು ನಮ್ಮ ಅಲ್ಲಿರೋ ಪ್ರಶ್ನೆ ಎಲ್ಲ, ಇಲ್ಲಿ ಕ ಜನಗಳ ಅಭಿಪ್ರಾಯನೂ ಅದೇ ಆಗಿರುತ್ತೆ ಅಂತ ಅನ್ಕೋತೀನಿ.
ಹ್ಮ್. ಹ್ಮ್. ಹ್ಮ್.
ಆ ವಿಚಾರದಲ್ಲಿ ತುಂಬ ಬೇಜಾರಾಯಿತು. ಆಮೇಲೆ ಸುದೀಪ್ ಸರ್ವೆ ಕೇಳಿದಾಗ ಸತ್ಯ ಸತ್ಯತೆ ಈಗ ನಾನು ಏನು ಹೇಳಿದೆ ಅದೇ ಅಂತ ಗೊತ್ತಾಯಿತು.
ಹ್ಮ್.
ಆಮೇಲೆ ಅಶ್ವಿನಿ ಮೇಡಮ್ ಅವರು ರಕ್ಷಿತರನ್ನ ಸಾರಿನೂ ಕೇಳಿದ್ರು.
ಹ್ಮ್. ಸರ್, ನಿಮ್ಮ ಪ್ರಕಾರ ಯಾರ್ಯಾರು ಹೇಗೆ ಹೇಗೆ ನಿಮಗೆ ಅನ್ಸಿದ್ದನ್ನ ಅವರ ಅವರ ಹೆಸರುಗಳು ಹೇಳ್ತಾ ಹೋಗ್ತೀನಿ, ನಿಮ್ಗೆ ಅವ್ರು ಅನ್ಸಿದ್ರೆ ಅವ್ರ ಬಗ್ಗೆ ಏನು ಅನ್ಸುತ್ತೆ ಅದನ್ನ ಹೇಳ್ಬಿಡಿ ಸರ್.
ಹಾಂ ಹಾಂ
ಧ್ರುವಂತ್.
ಧ್ರುವಂತೂ ಡ್ರಿಲ್ಲಿಂಗ್ ಮಿಷಿನು, ಅಂದರೆ ಯಾವುದೇ ಒಂದು ಸಣ್ಣ ವಿಚಾರನೂ ಹೊಡಿತಾ ಇರ್ತಾನೆ ಡಗ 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 ಅಂತ ಬೆಳಗಾನ.
ಹ್ಮ್. ಹ್ಮ್.
ಅದಕ್ಕಿಂತ ಧ್ರುವಂತ್ಗೆ ಒಂಥರ ಡ್ರಿಲ್ಲಿಂಗ್ ಮಿಷಿನ್ ಅಂತ ಕರಿತೀವಿ. ಧ್ರುವಂತ್ ನನ್ನ ಜೊತೆ ಒಳ್ಳೆ ಫ್ರೆಂಡ್ಲಿ, ಬಟ್ ಅವನು ಯಾವುದೇ ವಿಚಾರ ಆದರೂ ಕೂಲಂಕುಷವಾಗಿ ತಿಳ್ಕೊಂಡು ಅದನ್ನು ಜಾಸ್ತಿ ಹೊತ್ತು ಮಾತಾಡ್ತಾನೆ.
ಹ್ಮ್. ಓಕೆ, ರಾಶಿಕಾ.
ಬ್ಯೂಟಿ
ಹಾಂ, ಬೇರೆ ಅಷ್ಟೇ.
ಅಷ್ಟೇ, ಒಳ್ಳೆ ಬ್ಯೂಟಿ. ಅವಳು ಯಾವ ಡ್ರೆಸ್ ಹಾಕೊಂಡ್ರು ತುಂಬ ಚೆನ್ನಾಗಿ ಕಾಣಿಸ್ತಾಳೆ.
ಹಾಂ.
ಒಂದು ಬ್ಯೂಟಿ.
ಓಕೆ, ಅಶ್ವಿನಿ ಗೌಡ.
ಅವ್ರು ಹೇಗೆ ಅಂದರೆ ಒಳ್ಳೆ ಹೋರಾಟಗಾರರು, ಒಳ್ಳೆ ಮಾತಿನ ಚಕಮಕಿ ಇರುವಂಥವ್ರು ಅಶ್ವಿನಿ ಮೇಡಮ್ ಅವರು.
ಹ್ಮ್. ಓಕೆ, ಫೇಕಾ ಅದು ಅವ್ರು ಹೇಗೆ ಅಂತ ಹೇಳಿ?
ಇಲ್ಲ, ಆ ಥರ ಏನೂ ಅನಿಸಿಲ್ಲ. ನನ್ನ ಜೊತೆನೂ ತುಂಬ ಚೆನ್ನಾಗಿದ್ದರು.
ಹ್ಮ್.
ನನಗೆ ಆ ಥರ ಯಾವತ್ತೂ ಅನಿಸಿಲ್ಲ ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ.
ಓಕೆ, ಗಿಲ್ಲಿ.
ಒಳ್ಳೆ ಹಾಸ್ಯಗಾರ, ಒಳ್ಳೆ ಎನರ್ಜಿ ಇರುವಂಥ ಒಳ್ಳೆ ಹಾಸ್ಯಗಾರ.
ಹ್ಮ್.
ಜನಗಳನ್ನ ತುಂಬ ಎಂಟರ್ಟೈನ್ ಮಾಡ್ತಾನೆ, ತುಂಬ ಖುಷಿಯಾಗುತ್ತೆ.
ಹ್ಮ್. ಅಭಿಷೇಕ್.
ಇನ್ನೂ ಓಪನೇ ಆಗಿಲ್ಲ
ಹ್ಮ್. ಧನುಷ್ ಉಸುರಳ್ಳಿ ಅಂತ ಹೇಳಿದ್ದು ಹರ್ಟ್ ಆಯ್ತಾ ಸರ್ ನಿಮ್ಗೆ?
ಸತ್ಯವಾಗ್ಲೂ ಇಲ್ಲ. ಅದೊಂದು ಗೇಮ್ ಅಷ್ಟೇ.
ಹ್ಮ್.
ಯಾಕೆಂದರೆ ಅಲ್ಲಿ ಏನೋಗೆ ಒಂದು ಎರಡು ಮೂರು ವರ್ಡ್ ಇರ್ತದೆ, ನಾನು ಅವ್ರಿಗೂ ಕೊಡಬೇಕಾಗಿರುತ್ತೆ, ಅವರು ನಮಗೂ ಕೊಡ್ತಾರೆ.
ಹ್ಮ್.
ಅದು ಅಷ್ಟೇ, ಗೇಮ್ಗೆ ಅಷ್ಟೇ ಸೀಮಿತ. ಅದು ಬಿಟ್ಟರೆ ಧನು ಆಗಲಿ ನಾವು ಒಂದು ಒಳ್ಳೆ ಫ್ರೆಂಡ್ಲಿ, ಅಲ್ಲಿ ಯಾವುದೇ ಥರ ಆ ವಿಚಾರದಲ್ಲಿ ಏನು ಬೇಜಾರಿಲ್ಲ.
ಹ್ಮ್. ಹ್ಮ್. ಓಕೆ, ರಕ್ಷಿತಾ.
ರಕ್ಷಿತಾ ಒಂಥರ ಒಳ್ಳೆ ಪ ಲಕ್ಷ್ಮೀ ಪಟಾಕಿ ಇದ್ದಂಗೆ ಪಟ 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 ಅಂತ ಸಿಡಿತಾ ಇರ್ತಾಳೆ.
ಹ್ಮ್.
ಸತ್ಯ ಆದರೆ ಸತ್ಯ, ಸರಿ ಇಲ್ಲ ಅಂದರೆ ಸರಿ ಇಲ್ಲ, ಈ ಥರ ಅವು ಐತೆ.
ಹ್ಮ್. ಹ್ಮ್. ಸತ್ಯ ಇದೆ ಆಕೆಯಲ್ಲಿ. ಕಾವ್ಯ.
ಕಾವ್ಯ ತಂಗಿ, ಪ್ರೀತಿಯ ತಂಗಿ.
ಹ್ಮ್. ರಘು.
ಒಂದು ಮಗುವಿನಂಥ ಮನಸ್ಸು.
ಹ್ಮ್.
ನಿಜವಾಗ್ಲೂ ಅವ್ರು ನೋಡೋದ್ಕೂ ಅವ್ರು ನೋಡಿದ್ರೆ ಏನಪ್ಪ ಹೊರಟು ಏನೋ ಹೊಡೆದು ಬಿಡ್ತಾರೆ ಅಂತ ಅನ್ನಿಸ್ತದೆ.
ಹ್ಮ್. ಹ್ಮ್.
ಮಗುವಿನಂಥ ಮನಸ್ಸು, ಎಲ್ಲರ ಜೊತೆ ತುಂಬ ಬೆರೀತಾರೆ.
ಹ್ಮ್.
ಈಗ ಅವ್ರಿಗೆ ಮೊದಲನೇ ವಾರನೇ ಕ್ಯಾಪ್ಟನ್ ಆದರು, ಕಿಚನ್ ಚಪ್ಪಳೆ ತಗೊಂಡ್ರು ಅಂದರೆ ಅವ್ರದ್ದು ಎಲ್ಲ ಕಾರಣ ಆಗ್ತದೆ.
ಹ್ಮ್.
ಅವರ ವ್ಯಕ್ತಿತ್ವ ಆಗ್ಬೋದು, ಅವ್ರ ನಡೆ ನುಡಿ ಆಗ್ಬೋದು, ಅವ್ರ ಕೊ ಅವರು ಬಿಗ್ ಬಾಸ್ ನಿಯಮಗಳನ್ನ ಪಾಲನೆ ಮಾಡೋದಾಗಿರ್ಬೋದು, ಎಲ್ಲ ಇಷ್ಟ ಆಗ್ತದೆ.
ಹ್ಮ್. ಹ್ಮ್.
ಒಂದು ಮಗು ಅಂತ ಹೇಳ್ಬೋದು ಅವ್ರನ್ನ.
ಮಾಳು.
ಒಳ್ಳೆ ಹಾಡುಗಾರ.
ಹ್ಮ್.
ಇನ್ನೂ ಓಪನ್ ಅಪ್ ಆಗಿಲ್ಲ ಅಷ್ಟೇ. ಯಾಕಂದರೆ ಮಾಳು ಒಬ್ಬ ಹಾಡುಗಾರ, ಒಳ್ಳೆ ಸಿನಿಮಾದಲ್ಲೂ ಪ್ರಭುದೇವ್ ಸರ್ಗೆ ಒಬ್ಬ ಹಾಡು ಹೇಳ್ತಾರೆ ಅಂದರೆ ಒಳ್ಳೆ ಹೆಸರು ಮಾಡವ್ರೆ ಅಂತ.
ಹ್ಮ್. ಹ್ಮ್.
ಆದರೆ ಅದು ಬಿಟ್ಟರೆ ಕೆಲವು ಕಡೆ ತುಂಬ ಸೈಲೆಂಟಾಗಿರ್ತಾರೆ ಅಂತ ಅನ್ನಿಸ್ತದೆ.
ಜಾನ್ವಿ.
ಬ್ಯೂಟಿ, ಸುಂದರಿ, ಜಾಸ್ತಿ ಬ್ಯೂಟಿ ಬಗ್ಗೆನೇ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಾರೆ.
ಹ್ಮ್. ಯಾರು ಗೆಲ್ತಾರೆ, ಯಾರು ಗೆಲ್ಲಬೇಕು?
ನಾನು ಅದ್ರ ಬಗ್ಗೆ ಹೇಳೋಕೆ ಜಡ್ಜ್ಮೆಂಟ್ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಎಲ್ಲರೂ ಅವರವರ ಒಂದು ಕ್ಷೇತ್ರದಲ್ಲಿ ಎಲ್ಲ ತುಂಬ ಪಳಗಿರೋ ಅಂತಾರೆ.
ಹ್ಮ್. ಹ್ಮ್.
ಅದರಿಂದ ಇದೇನಾಗ್ಬಿಡ್ತದೆ ಅಂದರೆ ಇನ್ನೂ ಜರ್ನಿ ತುಂಬ ದೂರ ಇರೋದ್ರಿಂದ ಅದೇನಾಗ್ಬಿಡ್ತದೆ, ಈಗ ನಾವು ಈಗ ಮದ್ದೂರು ಗಂಟೆ ಕಾರಲ್ಲಿ ಯಾರೋ ಹೋಗಿರ್ತೀವಿ ಫಾಸ್ಟಲ್ಲಿ, ಇನ್ನೊಂದು ಕಾರು ಮದ್ದೂರು ಹತ್ರ ಪಾಸ್ ಆಯ್ತದೆ, ಅವನ್ನ ಓವರ್ಟೇಕ್ ಮಾಡ್ಕೊಂಡು ಇನ್ನೊಂದು ಶ್ರೀರಂಗಪಟ್ಟಣದಲ್ಲಿ ಯಾವುದೋ ಇನ್ನೊಂದು ಟೇ ಮಾಡ್ಕೋತೆ.
ಹ್ಮ್. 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 ಹ್ಮ್.
ಹಂಗೆ ಇದು ಇನ್ನೂ ಜರ್ನಿ ಇರೋದ್ರಿಂದ ಈಗ ಯಾರೋ ಈಗ ಗಿಲ್ಲಿ ಆಗ್ಬೋದು, ರಕ್ಷಿತಾ ಆಗ್ಬೋದು, ಅಶ್ವಿತಾ ಮೇಡಮ್ ಅವರು ಈಗ ಪ್ರೆಸೆಂಟಲ್ಲಿ ಜಾಸ್ತಿ ಐಪಲ್ಲಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಬಟ್ ಕೆಲವು ಇವರು ಇನ್ನೂ ಬ್ಲಾಸ್ಟ್ ಆಗಿ ಅವ್ರಿಗಿಂತ ಬೇಗ ಹೋಗ್ಬೋದು ಅಥವಾ ಅವರು ಮೇಲೆ ಕೆಳಗೆ ಆಗ್ಬೋದು, ಗೊತ್ತಿಲ್ಲ.
ಹ್ಮ್. ಹ್ಮ್. ಹ್ಮ್.
ಒಟ್ಟಲ್ಲಿ ಈಗ ಪ್ರೆಸೆಂಟು ಗಿಲ್ಲಿ, ಅಶ್ವಿನಿ ಮೇಡಮು, ರಕ್ಷಿತಾ ತುಂಬ ಚೆನ್ನಾಗಿ ಆಡ್ತವ್ರೆ ಅಂತ ಅನ್ನಿಸ್ತದೆ.
ಹ್ಮ್. ಹ್ಮ್. ಸೂಪರ್. ಒಂದು ಒಂದು ಹಾಡು ಹೇಳ್ತೀರಾ ಸರ್ ತಾಯಿಗೋಸ್ಕರ? ತುಂಬಾ ಚೆನ್ನಾಗಿ ಅನಿಸ್ತು ಕೇಳೋದಕ್ಕೆ ನಮಗೆ.
<laughs>
ಆ ಹಾಡನ್ನ ಏನಾದ್ರು ಹೇಳಬಹುದಾ ಈಗ ಪ್ರೆಸೆಂಟ್ ಅಂತ ಹೇಳಿ?
ನನಗೆ ಎಮೋಷನಲ್ ಆಗ್ಬಿಡ್ತೀನಿ, ಅದೇ ಬೇಜಾರು ನನಗೆ.
ಎಮೋಷನಲ್ ಆಗಬೇಡಿ ಸರ್. ಹ್ಮ್. ಹಾಡು ಹೇಳಿ.
ಹೆತ್ತ ತಾಯಿ ಎಂಬ ಹೆಸರು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು, ಆ ತಾಯಿಯ ಹೃದಯವೇ ಅಷ್ಟೇ ದೊಡ್ಡದು. ತಾಯಿ ತನ್ನ ಮಗುವನ್ನು ತೊಟ್ಟಿಲಲ್ಲಿಟ್ಟು ಜೋಗುಳವ ಹಾಡುವಳು ಮುತ್ತನು ಕೊಟ್ಟು. ಈ ಸಾಂಗ್ ನನಗೆ ತುಂಬ ಇಷ್ಟ.
ಓಕೆ. ಅಮ್ಮನ ಬಗ್ಗೆ ಮಾತಾಡಿದ್ರೆ ಏನೆಲ್ಲ ಹೇಳಕ್ ಇಷ್ಟಪಡ್ತೀರಾ ಸರ್? ನಿಮ್ಮ ತಾಯಿ ಬಗ್ಗೆ, ಆಕೆ ಸ್ಯಾಕ್ರಿಫೈಸ್ ಬಗ್ಗೆ, ನಿಮ್ಮನ್ನ ಈಗ ಸ್ಕ್ರೀನ್ ಮೇಲೆಲ್ಲ ನೋಡುವಾಗ ಅವ್ರು ಎಷ್ಟು ಸಂಭ್ರಮಿಸ್ತಾ ಇದ್ರು ಇದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ.
ಅಂದರೆ ನಾವು ಬೆಳೆದು ಬಂದ ವಾತಾವರಣನೇ ತುಂಬ ಕಷ್ಟದಲ್ಲಿತ್ತು ಮೇಡಮ್.
ಹ್ಮ್.
ನಾನು, ನನ್ನಮ್ಮ, ನನ್ನ ತಮ್ಮ, ಒಂದು ನಾಲ್ಕು ಜನ ಅಷ್ಟೇ ನಾವು.
ಹ್ಮ್.
ನಮಗೆ ಉಳ್ಕೊಳ್ಳೋಕೆ ಒಂದು ಚಿಕ್ಕ ಮನೆ ಬಿಟ್ಟರೆ ನಮ್ಮದು ಅಂತ ಏನೂ ಇರಲಿಲ್ಲ.
ಹ್ಮ್.
ನಮ್ಮ ತಂದೆ ತಾಯಿ ಎಲ್ಲ ಕೂಲಿ ಮಾಡ್ಕೊಂಡೆ ನಮ್ಮನ್ನು ಸಾಕಿದ್ರು. ಆವಾಗ ನಾನೇ ಓದೋದು ಬಿಟ್ಬಿಟ್ಟೆ. ಅಲ್ಲಿ ನಮ್ಮ ತಂದೆ ಜೊತೆ ಗಾರೆ ಕೆಲ್ಸಕ್ಕೆ ಹೋಗೋದು, ವಾಚ್ಮೆನ್ ಕೆಲ್ಸಕ್ಕೆ ಹೋಗೋದು, ಈ ಥರ ಮಾಡ್ತಾಯಿದ್ದೆ.
ಹ್ಮ್.
ಅವಾಗೆಲ್ಲ ತುಂಬ ನೊಂದ್ಕೊಂಡಿದ್ರು. ನಮ್ಮ ತಂದೆ ಸತ್ತದಂಥ ಕಾಲದಲ್ಲಿ ನಮ್ಮ ತಾಯಿ ತುಂಬ ಕಷ್ಟಪಟ್ಟರು. ಅಂದರೆ ಆವಾಗ ನಾವು ಇನ್ನೂ ದುಡಿತಿರ್ಲಿಲ್ಲ, ಸುಮ್ಮನೆ ಇಲ್ಲ.
ಸಣ್ಣ ಮಕ್ಕಳು.
ಈಗ ನಮ್ಮ ತಂದೆ ಸತ್ತು ಹನ್ನೆರಡು ವರ್ಷ ಆಯಿತು.
ಹ್ಮ್.
ಅಂದರೆ ದುಡಿಮೆ ಇರ್ತಿರ್ಲಿಲ್ಲ, ಪೋಲ್ ಪೋಲಿ ಹಂಗೆ ತಿರ್ಕೊಂಡು ಹಿಂಗಿರೋದು ಈ ಥರ ಇತ್ತು.
ಹ್ಮ್.
ಆವಾಗ ನಮ್ಮ ತಾಯಿ ಆವಾಗಲೂ ಅವರೊಬ್ಬರೇ ಕೆಲ್ಸಕ್ಕೆ ಹೋಗೋದು, ಅದು ಇದು ಯಾವುದು ತೋಟಗಾರಿಕೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಅಲ್ಲಿ ಗಿಡ ಗಿಡ ನೆಡೋದು, ಮಣ್ಣು ಹಾಕೋದು ಇದೆಲ್ಲ ಮಾಡಿ ಸಾಕ್ತಾಯಿದ್ರು.
ಹ್ಮ್. ಹ್ಮ್.
ಆವಾಗ ಅಯ್ಯೋ ಹೆಂಗಾರ ಮಾಡಿ ನಮ್ಮ ತಾಯಿ ಕೆಲಸ ಮಾಡೋದನ್ನ ನಿಲ್ಲಿಸ್ಬೇಕಲ್ಲಪ್ಪ ಅದು ನನಗೆ ನನ್ನ ತಮ್ಮಂಗಿತ್ತು. ಹಂಗೆ ಮಾಡಿ ಏನೋ ಕಾರಣಾಂತರದಿಂದ ನನಗೆ ಇಲ್ಲಿ ನನ್ನ ಫ್ರೆಂಡು ರವಿಯಿಂದ ಕಲರ್ಸ್ ಕನ್ನಡದಲ್ಲಿ ಮಜಾ ಭಾರತ ಅನ್ನೋ ಒಂದು ಕಾಮಿಡಿ ಶೋ ಬಂದಾಗ ಆಡಿ ಸನ್ನಿಧಿ ಅಂತ ಕಳಿಸ್ಕೊಟ್ಟ ಇಲ್ಲಿಗೆ.
ಹ್ಮ್. ಹ್ಮ್.
ಇದು ನನಗೆ ಹೆಂಗೋ ಸಿಕ್ತು.
ಹ್ಮ್.
ಅವಾಗ ಹೆಂಗೋ ನಮ್ಮ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ, ಮತ್ತು ನನಗೂ ಒಂದು ದೊಡ್ಡ ಆಸೆ ಇತ್ತು, ಒಬ್ಬ ಕಲಾವಿದನಾಗಿ ಒಂದು ನಾನು ಮಾಡಬೇಕು ಅಂತ.
ಹ್ಮ್. ಹ್ಮ್.
ಅದು ನನಗೂ ಈಸಿ ಆಯಿತು.
ಹ್ಮ್.
ನನ್ನ ತಮ್ಮ, ನಮ್ಮ ತಂದೆ ಎಷ್ಟೊಂದು ಕಷ್ಟಪಟ್ಟು ಓದಿಸವ್ರೆ, ನಾನು ಹೆಂಗಾರ ಮಾಡಿ ಕೆಲಸ ತಗೋಬೇಕು ಅಂತ ಹಠ ಬಿದ್ದು ಹಠ ಬಿದ್ದು ಅವನು ಸ ಗೌರ್ಮೆಂಟ್ ಕೆಲಸ ತಗೊಂಡ.
ಹ್ಮ್. ಹ್ಮ್. ಹ್ಮ್.
ನಮ್ಮ ತಾಯಿಗೆ ಈಗ ತುಂಬ ಖುಷಿಯಾಗಿದ್ದಾರೆ. ನಮ್ಮ ತಾಯಿ ನಾವು ಮನೆ ಕಟ್ತೋ,
ಒಳ್ಳೆ ಮನೆ ಕಟ್ಟಿದೀರಾ. ಎ- ಎಷ್ಟ್ ಚೆನ್ನಾಗಿ ಹೆಜ್ಜೆಗಳಿಡ್ತಾರೆ ಮನೆಯೊಳಗೆ ಅಮ್ಮ.
<laughs> ಒಂದು ಮನೆ ಕಟ್ತೋ, ಆದರೆ ನಮ್ಮ ತಾಯಿ ನಡಿಬೇಕಾದ್ರೆ ಎಲ್ಲಿ ನೀರು ಜಾರು ಜಾರು ಬಿದ್ದುಬಿಟ್ಟರೋ ಅನ್ನೋ ಒಂದು ಭಯನೂ ಐತೆ.
ಹ್ಮ್.
ಯಾಕೆಂದರೆ ವಯಸ್ಸಾದ್ಮೇಲೆ ಒಂದು ಸ್ವಲ್ಪ ಜಾರು ಬಿದ್ದುಬಿಟ್ರೂ ಬೇಗ ಹುಷಾರಾಗೋದು ತುಂಬ ಕಷ್ಟ.
ಹೌದು. ಹೌದು, ಹೌದು.
ಬಟ್ ನಾವು ಮನೆ ಅಲ್ಲಿ ಕಟ್ಟಿದ್ದನ್ನೇ ನಮಗೋಸ್ಕರ ಅಲ್ಲ, ನಮ್ಮ ತಾಯಿಗೋಸ್ಕರ. ಸತ್ಯವಾಗ್ಲೂ ನಾವು ಕಟ್ಸ್ಕೋಬೇಕು ಅಂದ್ರೆ ಇಲ್ಲ ಅಂದರೆ ನಾವಿರೋದು ಏನೋ ಒಂದು ಮಾಡ್ಕೊಂಡು ಇರೋಣ ಅಂತಿದ್ದೋ.
ಹ್ಮ್, ಹ್ಮ್. ಹ್ಮ್.
ನಾವು ಹುಟ್ಟಿ ಬೆಳೆದಿದ್ದೀವಿ, ಒದ್ದಾಡಿದ್ದೀವಿ ಆ ಮಣ್ಣಲ್ಲಿ, ನಮಗೋಸ್ಕರ ಬೇಡ, ನಮ್ಮ ತಾಯಿಗೋಸ್ಕರ ಕಟ್ಸೋಣ ಅಂದ್ಬಿಟ್ಟು ನಾನು ನನ್ನ ತಮ್ಮ ಒಂದಷ್ಟು ದುಡ್ಡು ಹಾಕಿ ಒಂದಷ್ಟು ಸಾಲ ಸೂಲ ಮಾಡಿ ನಮ್ಮ ತಾಯಿಗೋಸ್ಕರ ಮನೆ ಕಟ್ಸ್ಕೊಟ್ಟೆ ಮೇಡಮ್.
ಹ್ಮ್. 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 ತಂದೆ ನೆನ್ಪು ಮಾಡ್ಕೊಳ್ಳೋದಾದ್ರೆ ಸರ್, ಇವಾಗೆಲ್ಲ ನೋಡ್ತಿರ್ತಾರೆ, ಅವ್ರ ಆಶೀರ್ವಾದ ಇದ್ದೇ ಇರುತ್ತೆ. ಅವ್ರ ಬಗ್ಗೆ ಹೇಳೋದಾದ್ರೆ ಏನಾಗಿತ್ತು ನಿಮ್ಮ ಅಪ್ಪಂಗೆ ಅಂತ ಹೇಳಿ?
ನಮ್ಮ ತಂದೆಗೆ ಮೇಡಮ್ ಅದೇ ಕ್ಯಾನ್ಸರ್ ಆಗ್ಬಿಟ್ಟಿತ್ತು, ಗಂಟ್ಲು ಕ್ಯಾನ್ಸರ್ ಆಗ್ಬಿಟ್ಟು ಅವ್ರಿಗೆ ಇಲ್ಲೇ ಬೆಂಗಳೂರು ಕಿದ್ವಾಯಿನಲ್ಲೇ ಆಸ್ಪತ್ರೆಯಲ್ಲೇ ಆಪ್ರೇಷನ್ ಎಲ್ಲ ಮಾಡಿಸಿತ್ತು.
ಹ್ಮ್. ಹ್ಮ್.
ಅವ್ರಿಗೆ ಇದು ಇದು ಗಂಟ್ಲು ತೆಗೆದುಬಿಟ್ಟಿದ್ರು ಆಪ್ರೇಷನ್ ಮಾಡಿ, ಅವ್ರಿಗೆ ಮಾತು ಹೊರ್ಟೋಗ್ಬಿಟ್ಟಿತ್ತು.
ಹ್ಮ್.
ಅದು ಜಾಸ್ತಿ ಆಯ್ತು ಜಾಸ್ತಿ ಆಯ್ತು ಅನ್ನೋದು ತುಂಬ ಕುಗ್ಗೋಗ್ಬಿಟ್ಟು ಅವರು ಇನ್ನೇನು ಸಾಯೋದು ಒಂದು ಸ್ವಲ್ಪ ದಿನ ಅನ್ನೋಂಗೆ.
ಏನ್ ಬರ್ದಿದ್ರಿ ಹೇಳ್ಬಹುದಾ?
ಅದೇ ಏನಿಲ್ಲ, ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ನೀವು ಚೆನ್ನಾಗೇ ಇರಿ ಅನ್ನೋ ಥರದಲ್ಲಿ ಬರ್ದಿರೋ ಅಷ್ಟೇ.
ಹ್ಮ್.
ನಮ್ಮ ನಿಮ್ಮ ತಾಯಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ,
ಹ್ಮ್.
ಈ ಕೆಲ್ಸಕ್ಕೆ ಹೋಗೋದು ಅದೆಲ್ಲ ಮಾಡಬೇಡಿ,
ಹ್ಮ್.
ಇಲ್ಲಿ ಗಂಟ ಮಾಡವ್ರೆ ಅಂದರೆ ಇನ್ನು ಮಾಡೋದು ಬೇಡ, ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋ ಥರದಲ್ಲಿ ಬರೆದಿದ್ರು.
ಹ್ಮ್.
ಅದೊಂದು ಒಂದು ನೆನಪು.
ಹ್ಮ್.
ನಾನು ಯಾಕೆಂದರೆ ಯಾವಾಗ ನಮ್ಮ ತಂದೆ ಹುಷಾರಿಲ್ಲದೆ ಹೋದಾಗಲೂ ಅವ್ರನ್ನ ಕರ್ಕೊಬರ್ಬೇಕು ಅಂದರೆ ಆಂಬುಲೆನ್ಸನ್ನೇ ಆಂಬುಲೆನ್ಸು ಪ್ರತಿ ಸಲನೂ ಕರೆಯೋಕ್ಕಾಗ್ತಿರ್ಲಿಲ್ಲ.
ಹ್ಮ್.
ತುಂಬ ಎಮರ್ಜೆನ್ಸಿ ಆದಾಗ ಮೈಸೂರಿಗೆ ಅಥವಾ ಇನ್ನೊಂದು ಆಸ್ಪತ್ರೆಗೆ ಆಂಬುಲೆನ್ಸ್ ಬರ್ತೀವಿ ವಿನಾ ಬೆಂಗಳೂರಿಗೆ ಕರ್ಕೋಬೇಕು ಅಂದ್ರೆ ಆಂಬುಲೆನ್ಸ್ ಬರ್ತಿರ್ಲಿಲ್ಲ.
ಹ್ಮ್. ಹ್ಮ್.
ನಾವು ಅಲ್ಲಿಂದ ಇಟ್ಕೊಳ್ಳ ಮೇಡಮ್, ನಮ್ಮ ತಂದೆನ ಶ್ರೀರಂಗಪಟ್ಟಣ ಗಂಟ ನಮ್ಮೂರಿಗೆ ಈಗಲೂ ಬಸ್ಸಿನ ವ್ಯವಸ್ಥೆ ಇಲ್ಲ, ಆಸ್ಪತ್ರೆ ಇಲ್ಲ.
ಇಲ್ಲ, ಇಲ್ಲ, ಇಲ್ಲ. ಹ್ಮ್.
ಅದೊಂದು ಆಗಬೇಕು ಅನ್ನೋದು ನಂದು ಒಂದು ಆಸೆ ಇತ್ತು.
ನಿಮ್ ಕನ್ಸಿತ್ತು ಅಂತ ಕೂಡ ಕೇಳ್ಪಟ್ವಿ.
ಹಾಂ ಹೌದು, ಅದೊಂದು ನಮ್ಮ ಒಂದು ಏನೋ ಒಂದು ನಮ್ಮ ಊರ ಮೇಲಿರೋ ಅಭಿಮಾನ, ಪ್ರೀತಿ, ಗೌರವ, ನಮ್ಮೂರಿಗೆ ಒಂದು ಆಸ್ಪತ್ರೆ ಬಸ್ಸಿನ ವ್ಯವಸ್ಥೆ ಆಗಬೇಕು ಅಂತ.
ಹ್ಮ್, ಅಲ್ಲಿ ಏನೋ ಕಟ್ಬೇಕು ಅಂತ. ಹ್ಮ್.
ಯಾಕಂದರೆ ನಮ್ಮ ತಂದೆ ಆಸ್ಪತ್ರೆ ಅಂದಾಗ ಎಷ್ಟು ಕಷ್ಟಪಟ್ಟವ್ರೆ. ಯಾಕಂದ್ರೆ ಯಾರೋ ದುಡ್ಡಿರೋರು ಕಾರ್ ಮಡಗಿರೋರು ಕಾರ್ನಲ್ಲಿ ಹೋಗ್ತಾರೆ, ಸ್ಕೂಟ್ರಲ್ಲಿ ಕರ್ಕೊ ಹೋಗ್ತಾರೆ. ಆಗ ನಮ್ಮ ಹತ್ರ ಏನೂ ಇರಲಿಲ್ಲ.
ಹ್ಮ್.
ನಮ್ಮ ತಂದೆನ ನಮ್ಮ ತಮ್ಮ ನಮ್ಮ ತಾಯಿಯವರೆಲ್ಲ ಕರ್ಕೋಗ್ಬೇಕಾದ್ರೆ ನಡ್ಕಂಡೇ ಕರ್ಕೊಂಡು ಹೋಗೋರು.
ಹ್ಮ್.
ಎಲ್ಲ ಒಂದಷ್ಟು ದೂರ ನಳ್ಳಲ್ಲಿರ್ತವೆ ಕೂರ್ಸೋದು, ಪುನಃ ಕರ್ಕೋಗೋದು, ಹಿಂಗೆ ಹೋಗೋದು. ಅವಾಗೆಲ್ಲ ನೋಡ್ದಾಗ ಅನ್ನಿಸ್ತು, ಇಲ್ಲ ಬಡವ್ರಿಗೆ ಇರುವಂಥ ಕಷ್ಟ ಇದಾಗಬೇಕು ಅಂದ್ರೆ ಅಟ್ಲೀಸ್ಟ್ ಅವ್ರ ಊರಿನ ಒಂದು ಸಣ್ಣ ಆಸ್ಪತ್ರೆ ಥರ ಇದ್ದರೆ ಎಷ್ಟೋ ಒಳ್ಳೇದಲ್ವ ಅನ್ಕಂಡು ಸುದೀಪ್ ಸರ್ಗೂ ಅದು ಹೇಳಿದೆ, ನಮ್ಮೂರಿಗೆ ಒಂದು ಆಸ್ಪತ್ರೆ ವ್ಯವಸ್ಥೆ, ಆಮೇಲೆ ಒಂದು ಬಸ್ಸಿನ ವ್ಯವಸ್ಥೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸುದೀಪ್ ಸರ್ ಒಂದು ಮಾತು ಹೇಳಿದ್ರೆ ಆಗ್ಬಿಡ್ತದಲ್ಲ ಅಂತ.
ಹ್ಮ್. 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 ಹ್ಮ್.
ಬಟ್ ನಾನು ಅರ್ಧದಲ್ಲಿ ಆಚೆ ಬಂದಲ್ಲ, ಅದು ಕನಸು ಕನಸಾಗೆ ಉಳಿದ್ಬಿಡ್ತು.
ಹ್ಮ್.
ನಮ್ಮ ತಂದೆನ ಅದೇನೋ ತುಂಬ ಮಿಸ್ ಮಾಡ್ಕೋತೀನಿ ಮೇಡಮ್.
ಹ್ಮ್.
ಯಾಕೆಂದರೆ ಯಾವ ಕ್ಷಣ ಎಷ್ಟೇ ಖುಷಿಯಾಗಿದ್ರು ತಂದೆ ಅಂದ ತಕ್ಷಣ ರಪ್ಪ ಅಂತ ಅದೇನೋ ಕನೆಕ್ಟ್ ಆಗ್ಬಿಟ್ಟು ಅಳು ಬಂದ್ಬಿಡ್ತೈತೆ, ಏನೋ ಗೊತ್ತಿಲ್ಲ.
ಹ್ಮ್.
ಅಷ್ಟು ಚೆನ್ನಾಗೇ ಪ್ರೀತಿ ಕೊಟ್ಟಿದ್ದರು. ಅದಕ್ಕೆ ನಮ್ಮ ತಂದೆ ಅಂದರೆ ನಾನು ತುಂಬ ರಪ್ಪ ಅಂತ ಎಮೋಷನಲ್ ಆಗ್ಬಿಡ್ತೀನಿ.
ನಿಮ್ಮ ಪತ್ನಿ ಬಗ್ಗೆ ಹೇಳೋದಾದ್ರೆ ಅವರು ಕೂಡ ಮಾತಾಡ್ತಾ ಅವರು ಅವರು ಸೇಮ್ ನಿಮ್ಮ ಥರನೇ ಬೇಗ ಭಾವುಕರಾಗ್ತಾರೆ ಅನ್ಸುತ್ತೆ. ಸಣ್ಣ ಸಣ್ಣ ವಿಚಾರಕ್ಕೆ ಕಣ್ ತುಂಬಿಕೊಳ್ತಾರೆ. ಆ, ಮಗು ಬಗ್ಗೆ ಮಾತಾಡ್ತಿದ್ರು, ನಾವೆಲ್ಲ ಧೈರ್ಯ ತುಂಬಿದ್ವಿ, ಇಲ್ಲ ನೋ ಹಂಗೆಲ್ಲ ಏನಿಲ್ಲ, ಒಳ್ಳೇದಾಗುತ್ತೆ ನಿಮಗೆ, ಆದಷ್ಟು ಬೇಗ ಆ, ಮರಿ ಚಂದ್ರಪ್ರಭಾ ಎಲ್ಲ ಬರ್ತಾರೆ ಅಂತ ಹೇಳಿ.
ಹಾಂ,
ಅವ್ರ ಬಗ್ಗೆ, ಅವ್ರ ಸಪೋರ್ಟ್ ಬಗ್ಗೆ ಹೇಳೋದಾದ್ರೆ?
ನನ್ನ ಹೆಂಡ್ತಿ ಮೇಡಮ್ ತುಂಬ ಧೈರ್ಯವಂತೆ, ತುಂಬ ಅಷ್ಟು ಎಮೋಷನಲ್ ಇಲ್ಲ.
ಹ್ಮ್.
ಬಟ್ ಮಗು ಆಗಬೇಕಾಯ್ತು, ಒಂದು ಎರಡು ಮೂರು ಸಲ ಏನೋ ಇದ್ರ ಥರ ಆಭಾಸನ ಥರ ಆಗ್ಬಿಡ್ತು. ನೋಡೋಣ. <laughs> ನನ್ನ ಹೆಂಡ್ತಿ ತುಂಬ ಧೈರ್ಯವಂತೆ, ಅವಳಿರೋದ್ರಿಂದನೇ ಧೈರ್ಯವಾಗಿದ್ದೀನಿ.
ಹ್ಮ್. ಹ್ಮ್.
ಮತ್ತು ನನ್ನ ಹೆಂಡ್ತಿ ಬಂದಮೇಲೆ ನನಗೆ ಒಂಚೂರು ಅವು ಇವೆಲ್ಲ ಒಂಚೂರು ಸಣ್ಣ ಪುಟ್ಟ ಏನೋ ಒಂದು ಮಾಡೋಕ್ಕೆ ಸಾಧ್ಯ ಆಗಿರೋದು.
ಹ್ಮ್. ಹ್ಮ್.
ಅದಕ್ಕೆ ಹೇಳ್ತಾರೆ ಮನೆಗೆ ಮಹಾಲಕ್ಷ್ಮಿ ಬರಬೇಕು, ಏನಾರು ಆಗಬೇಕು ಅಂದರೆ ಅದು ಕಾರಣ ಸತ್ಯವಾಗ್ಲೂ.
ಹ್ಮ್. ಓಕೆ. ಕಲರ್ಸ್ kannada ನಿಮ್ಮ ಲೈಫಲ್ಲಿ ಎಷ್ಟು ದೊಡ್ಡ ವೇದಿಕೆ ಅಂತ ನಿಮ್ಮನ್ನ ಕಂಪ್ಲೀಟ್?
ಕಲ್ಲರ್ ಕಲ್ಲರ್ಸ್ kannada ನನ್ನ ಬದುಕಿನಲ್ಲಿ ಒಂಥರ ಕಲರ್ಫುಲ್ ಮಾಡ್ತು. ಏನಂದ್ರೆ ಏನೂ ಇಲ್ಲ, ತುಂಬ ಝೀರೋ.
ಹ್ಮ್.
ಹೆಚ್ಚು ಕಡಿಮೆ ಮಜಾ ಬರ್ತಾ ನಾನು ರಿಯಾಲಿಟಿ ಶೋ ಬಂದು ಹೆಚ್ಚು ಕಡಿಮೆ ಒಂದು ಒಂಬತ್ತು ವರ್ಷ ಆಗಿದೆಯೋ ಏನೋ ಗೊತ್ತಿಲ್ಲ.
ಹ್ಮ್.
ಅಲ್ಲಿಂದ ಇಲ್ಲಿ ಗಂಟನೂ ಕಂಟಿನ್ಯೂ ಕೆಲಸ ಕೊಟ್ಟಿದೆ.
ಹ್ಮ್.
ಇದಿಲ್ಲ ಅಂದರೆ ನಮ್ಮ ಬದುಕೇ ಅಲ್ಲೋಲ ಕಲ್ಲೋಲ ಆಗ್ಬಿಡೋದು.
ಏನಾಗ್ತಿದ್ರಿ ನೀವು ಅಂತ? ಒಂದಷ್ಟು.
ಗೊತ್ತಿಲ್ಲ ಮೇಡಮ್. ಯಾಕೆಂದರೆ ನಾವು ಇಲ್ಲಿ ಬರೋಕ್ಕಿಂತ ಮುಂಚೆ ಅದು ಹೇಳಿದ್ನಲ್ಲ, ಮೊದಲು ವಾಚ್ಮ್ಯಾನ್ ಕೆಲಸ ಅದು ಇದು ಮಾಡ್ತಾಯಿದ್ದೆ.
ಹ್ಮ್. ಹ್ಮ್. ಹ್ಮ್.
ಒಂದು ಒಳ್ಳೆ ಬದುಕನ್ನು, ನನ್ನ ಬದುಕನ್ನು ಒಳ್ಳೆ ಕಲರ್ಫುಲ್ ಮಾಡೈತೆ ಅಂದರೆ ಕಲರ್ಸ್ kannada.
ಹ್ಮ್.
ಕನ್ನಡ kannada ದ ಒಂದು ರಿಯಲ್ ಕಾಮಿಡಿ ಶೋ ಏನಿದೆ ಇದು ಒಂಥರ ಚಿರಋಣಿ.
ಹ್ಮ್. ಹ್ಮ್.
ಎಷ್ಟೇ ವರ್ಷ ಹೋದ್ರೂ ಇದನ್ನಂತೂ ಮರೆಯೋಂಗೇ ಇಲ್ಲ.
ಸರ್, ರಕ್ಷಿತಾಗೆ ಇವಾಗಲೂ ವಾದ, ಇವತ್ತು ಕೂಡ ಪ್ರೋಮೋದಲ್ಲಿ ಅದೇ ವಾದ, ಆ, ರಕ್ಷಿತಂಗ್ kannada ಬರುತ್ತೆ, ಆಕೆ ನಾಟಕ ಮಾಡ್ತಾಳೆ ಅನ್ನೋದ್ರ ಥರ ಇವತ್ತು ಕೂಡ ಧ್ರುವಂತ್ ಪ್ರೋಮೋದಲ್ಲಿ ಗಮನಿಸ್ತಾ ಇದ್ವಿ. ಯಾಕೆ ಆಕೆನ ಹಿಡ್ಕೊಂಡ್ಬಿಟ್ಟಿದ್ದಾರೆ, kannada ಬರುತ್ತೆ, ಆಕೆ ನಾಟಕ ಮಾಡ್ತಾಳೆ ಅನ್ನೋ ಥರದ್ದು, ಎಲ್ಲರಿಗೂ ಆಕೆ ಮೇಲೆ ಕಣ್ಣು ಯಾಕೆ ಅಂತ ಹೇಳಿ.
ಆ ಥರದ್ದೇನು ನಾಟಕ ಇಲ್ಲ ಅಂತ ಅನ್ನಿಸ್ತೆ. ಅವ್ರದ್ದು ಅಡುಗೆದು ಯೂಟ್ಯೂಬ್ ಚಾನಲ್ ಎಲ್ಲ ಮಾಡೋರು, ಅದರಲ್ಲೂ ಹಾಗೆ ಮಾತಾಡಿರೋದು.
ಹ್ಮ್.
ಹೇಗೆ ಮಾತಾಡ್ತಾರೆ ಹಾಗೇನೆ.
ಹ್ಮ್.
ಈಗ ಅಲ್ಲಿ ಮಾತ್ರ ಕರೆಕ್ಟಾಗಿ ಮಾತಾಡ್ಬಿಟ್ಟು ಇಲ್ಲಿ ಚೇಂಜು ಅಂದರೆ ಕರೆಕ್ಟು ನೀನು ಬದಲಾವಣೆ ಆಗ್ತಾ ಇದೆಯಾ, ನೀನು ಬೇಕು ಅಂತ ಮಾಡ್ತಾ ಇದೀಯಾ ಅಂತ ನಾವು ಕೇಳ್ಬೋದಾಗಿತ್ತು.
ಹ್ಮ್. ಹ್ಮ್.
ಅವ್ರ ಯೂಟ್ಯೂಬ್ ಚಾನಲ್ ಚೆಕ್ ಮಾಡಿ, ಅದರಲ್ಲೂ ಸೇಮ್ ಹಾಗೆ ಮಾತಾಡಿದ್ದಾರೆ, ಇಲ್ಲೂ ಹಾಗೆ ಮಾತಾಡ್ತಾ ಇದ್ದಾರೆ ಅಲ್ಲಿ.
ಹ್ಮ್. ಓಕೆ.
ಅದರಿಂದ ಏನೋ ಅವರಿಬ್ಬರಲ್ಲಿ ವೈಮನಸ್ಸು ಇರೋದ್ರಿಂದ ಆ ಥರ ಮಾಡಮ್ಮ ಹೇಳಿರ್ಬೋದು ಅಷ್ಟೇ.
ಹ್ಮ್.
ಬಟ್ ಅದರಲ್ಲಿ ಯಾವುದೇ ಫೇಕು ಗೀಕು ಈ ಥರ ಏನೂ ಇಲ್ಲ. ಅವ್ರು ಮಾತಾಡದೆ ಹಾಗೆ ಕನ್ನಡನ.
ಓಕೆ. ಬಿಗ್ ಬಾಸ್ ಇಂದ ನೀವು ಕಲ್ತಿದ್ದೇನು, ಕಳ್ಕೊಂಡಿದ್ದೇನು, ಗಳಿಸಿದ್ದೇನು ಅಂತ?
ಏನಿಲ್ಲ, ಕ ಕಳ್ಕೊಂಡೆ ಅಷ್ಟೇ. ಗಳಿಸ್ಬೇಕು ಅಂದರೆ ನಾನು ಇನ್ನೂ ಜರ್ನಿ ಇತ್ತು, ಇರಬೇಕಾಗಿತ್ತು ಅಂತ ಅನ್ನಿಸ್ತು.
ಹ್ಮ್.
ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ಯೂನಿವರ್ಸಿಟಿ ಮೇಡಮ್.
ಹ್ಮ್.
ನಾವು ಯಾವುದೇ ಸಬ್ಜೆಕ್ಟ್ ಬಗ್ಗೆ ಏನು ಕಲಿತೀವಿ ಅಂದರೂ ದೊಡ್ಡ ಒಂದು ಯೂನಿವರ್ಸಿಟಿ. ಅಲ್ಲಿಂದ ಸಾಕಷ್ಟು ಜನ ಬದಲಾಗಿದ್ದಾರೆ, ಸಾಕಷ್ಟು ಕಲ್ತಿದ್ದಾರೆ.
ಹ್ಮ್. ಹ್ಮ್.
ಅದನ್ನು ಚೆನ್ನಾಗಿ ಯೂಸ್ ಮಾಡ್ಕೋಬೇಕಷ್ಟೇ. ಬಟ್ ನನಗೆ ಆಗಲಿಲ್ಲ, ನಾನು ಆಚೆ ಬಂದ್ಬಿಟ್ಟೆ.
ಹ್ಮ್. ಯಾರು ನಾಟಕ ಸರ್ ಕ್ಯಾಮ್ರಾ ಇದೆ ಅಂತ ಫೇಕ್ ಮಾಡ್ತಿರೋರು ಯಾರು?
ಸತ್ಯವಾಗ್ಲೂ ಅದು ಗೊತ್ತಾಗಲ್ಲ, ನಿಜ ಗೊತ್ತಾಗಲ್ಲ.
ಹ್ಮ್. ಓಕೆ.
ಯಾಕೆಂದರೆ ಇಲ್ಲಿದ್ದಾಗ ಏನೋ ಬೇರೆ ಥರ ಕಾಣಿಸ್ಬೋದು, ಬಟ್ ಆ ಮನೆ ಒಳಗೆ ಇದ್ದಾಗ ಯಾರು ನಾಟಕ, ಯಾರು ಮುಖವಾಡ, ಯಾರು ಚಾಡಿ ಹೇಳ್ತವ್ರೆ ಸತ್ಯವಾಗ್ಲೂ ಗೊತ್ತಾಗೋದಿಲ್ಲ.
ಹ್ಮ್. ಹ್ಮ್.
ಯಾಕೆಂದ್ರೆ ನನ್ನ ಬಗ್ಗೆ ಎಲ್ಲ ಆಚೆ ಹೊರಗಡೆ ಮಾತಾಡ್ತಾವ್ರೆ ಅಂದರೆ ಅದು ನೋಡೋಕ್ಕೂ ಅದೇನು ನಮ್ಗೆ ಗೊತ್ತಾಗೋದಿಲ್ಲ.
ಗೊತ್ತಾಗಲ್ಲ. ಹ್ಮ್.
ಟೆಲಿಕಾಸ್ಟ್ ಮಾಡಿದಾಗ ಇಲ್ಲೇ ಒಂಥರ ಮಾತಾಡ್ತಾನೆ, ಅಲ್ಲೇ ಒಂಥರ ಮಾತಾಡ್ತಾನೆ, ಏನು ಈ ಮನುಷ್ಯ ಸರಿಯಿಲ್ಲ ಅಂತ ಹೇಳ್ಬೋದು.
ಹ್ಮ್. ಹ್ಮ್.
ನಮ್ಗೆ ಮನೆ ಒಳಗಿದ್ದಾಗ ಒಳಗಡೆ ಪಂಜರದೊಳಗೆ ಗಿಳಿ ಕೂಡಾಕ್ದಂಗೆ ಆಗಿರ್ತದೆ, ನಮಗೇನು ಜಡ್ಜ್ಮೆಂಟೇ ಸಿಗಲ್ಲ.
ಓಕೆ. ಮುಂದೆ
ಮುಂದೆ
ನಿಮ್ಮ ಜರ್ನಿ ಮುಂದೆ ಏನು, what next ಅಂತ?
ನನಗೆ ಸಿನಿಮಾ ಬಿಟ್ಟರೆ ಬೇರೆ ಪ್ರಪಂಚ ಗೊತ್ತಿಲ್ಲ ಮೇಡಮ್. ಸಿನಿಮಾ ಮಾಡಬೇಕು ಅಂತ ನೋಡೋಣ.
ಹ್ಮ್.
ಚಂದ್ರಪ್ರಭನ್ನ ಬಿಗ್ ಬಾಸಲ್ಲೆಲ್ಲ ಈಗ ಎಷ್ಟೋ ಕಾಮಿಡಿ ಶೋನಲ್ಲಿ ನೋಡ್ತಾರೆ, ಗಿಚ್ಚಿಗಿಲಿನೆಲ್ಲವ ಗಿಚ್ಚಿಗಿಲಿ ಟೂನಲ್ಲಿ ವಿನ್ನರ್ ಆಗಿದೆ, ಬೆಸ್ಟು ಕಾಮಿಡಿಯನ್ ಅವಾರ್ಡು ತಗೊಂಡಿದ್ದೀನಿ ಇಲ್ಲೇ.
ಹ್ಮ್. ಹ್ಮ್.
ಇದೆಲ್ಲ ನೋಡ್ಬಿಟ್ಟು ಚಂದ್ರಪ್ರಭಾ ಈ ಥರ ಪಾತ್ರಕ್ಕೆ ಸೂಕ್ತ ಅಂತ ಯಾರು ನಿರ್ದೇಶಕರಾಗ್ಬೋದು, ನಿರ್ಮಾಪಕರಾಗ್ಬೋದು, ಅವ್ರು ಯಾರು ಅವಕಾಶ ಕೊಟ್ಟರೆ ಸತ್ಯವಾಗ್ಲೂ ನಮ್ಮಂಥ ಹೊಸ ಪ್ರತಿಭೆಗಳಿಗೆ ತುಂಬ ಅನುಕೂಲ ಆಗ್ತದೆ.
ಹ್ಮ್.
ಮಾಡಬೇಕು ಅಂತ ಎಷ್ಟೋ ವರ್ಷದ ಕನಸಾಗಿರೋದ್ರಿಂದ ತುಂಬ ಖುಷಿ ಆಗ್ತದೆ.
ಹ್ಮ್.
ಅದಕ್ಕೋಸ್ಕರ ಕಾಯ್ತಾ ಕೂತಿದ್ದೀನಿ.
ಓಕೆ, ನಿಮ್ಮ ಡಾಗ್ ಸತೀಶ್ ಬಗ್ಗೆ ಹೇಳೋದಾದ್ರೆ ಸರ್?
ಅವರು ನನಗೆ ಈಗ ನಾನೇ ಮಾತಾಡ್ತೀನಿ, ಬಟ್ ಅಲ್ಲಿದ್ದಾಗ ನನಗೆ ತುಂಬ ಬೇಜಾರಾಗ್ಬಿಟ್ಟಿತ್ತು, ಅವರಿಂದ ತುಂಬ ಇರಿಟೇಷನ್ ಆಗ್ಬಿಟ್ಟಿತ್ತು ನನಗೆ.
ಹ್ಮ್.
ಯಾಕೆಂದರೆ ರಿಯಲ್ ಅದು ಯಾವುದೇ ಸತ್ಯ ಇಲ್ಲ. ಅದಕ್ಕೆ ಅವ್ರು ಹೊರಬರ್ಬೇಕಾದ್ರೂ ನಾನು ಮಾತಾಡಿಸ್ಬೇಕು ಅಂತ ನಾನು ಅವ್ರನ್ನ ಮಾತಾಡಿಸ್ನಿಲ್ಲ ಸತೀಶ್ ಅಣ್ಣವ್ರನ್ನ.
ಹ್ಮ್.
ಬಟ್ ಈಗ ನಾನು ಅವ್ರನ್ನ ನಾನೇ ಫೋನ್ ಮಾಡಿ ಅಣ್ಣ ಚೆನ್ನಾಗಿದ್ರೆ ಹಂಗೆ ಹಿಂಗೆ ಅಂತ ಮಾತಾಡ್ತೀನಿ ಈಗ, ಇವತ್ತು ಇಲ್ಲಾಂದ್ರೆ ನಾಳೆ.
ಹ್ಮ್. ಎಸ್ ಸರ್, ಫೈನಲಿ ನಿಮಗೆ ಪ್ರೀತಿ ಕೊಟ್ಟಂಥವರು, ನಿಮ್ಮ ಈ ಬಣ್ಣದ ಬದುಕಿಗೆ ಇಲ್ಲಿಯವರೆಗೂ ಕೂಡ ನಿಮ್ಮದೇ ಆದಂಥ ಅಭಿಮಾನಿ ಬಳಗವನ್ನು ಸಂಪಾದನೆ ಮಾಡಿದ್ದೀರಾ. ನಿಮ್ಮನ್ನು ಪ್ರೀತಿ ಮಾಡುವಂಥ ಜನರಿದ್ದಾರೆ. ಬಿಗ್ ಬಾಸ್ ಮನೆಗೆ ಹೋದ ಬಳಿಕ ಕೂಡ ನಿಮ್ಮನ್ನು ಪ್ರೀತಿ ಮಾಡುವ ಸಂಖ್ಯೆ ಜಾಸ್ತಿ ಆಗಿದೆ. ಅವ್ರಿಗೆಲ್ಲರಿಗೂ ಕೂಡ ಚಂದ್ರಪ್ರಭಾ ಅವರ ಮಾತು.
ನಿಜವಾಗ್ಲೂ ಮೇಡಮ್, ನಾವು ಏನೇ ಮಾಡಿದ್ರು ನಮ್ಮನ್ನ ಪ್ರೀತಿ ಮಾಡಿ, ನಮ್ಮನ್ನ ಗೌರವಿಸಿ, ನಮ್ಮನ್ನ ಗುರುತಿಸಿ ಚಪ್ಪಾಳೆ ಹಾಕೋಂಥವ್ರು ನಿಜವಾಗ್ಲೂ ಕರ್ನಾಟಕದ ಎಲ್ಲ ಅಭಿಮಾನಿಗಳು, ಗುರು ಹಿರಿಯರು, ತಂದೆ ತಾಯಂದಿರು. ಯಾಕಂದರೆ ಇಲ್ಲಿ ತನಕ ನನ್ನ ಎಲ್ಲದರಲ್ಲೂ ಬೆನ್ತಟ್ಟವ್ರೆ, ತಪ್ಪಾದಾಗ ತಿದ್ದಿ ಹೇಳಿದ್ದಾರೆ, ಹಿಂಗೆಲ್ಲ ಮಾಡಿದ್ದಾರೆ. ಇಲ್ಲಿಗಂಟ ಪ್ರೀತಿ ಮಾಡಿ ಇಷ್ಟು ಆರು ವಾರ ಆದರೂ ನನಗೆ ಪ್ರೀತಿ ಮಾಡಿ ಉಳ್ಸ್ಕೊಂಡಿದ್ದಾರೆ ಅಂದರೆ ಅವರ ಋಣ ನಾನು ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲಿರಲಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.
Yes sir, finally six pack guarantee ಅಲ್ಲ, ಇನ್ನು ತರಕಾರಿ ಎಲ್ಲ ಸ್ವಲ್ಪ ಜಾಸ್ತಿ ತಿಂತೀರೇನೋ?
<laughs> ಖಂಡಿತ, ಯಾಕೆಂದರೆ ನನಗೆ ಒಂದು ಸ್ವಲ್ಪ ಸಣ್ಣ ಆಗಬೇಕು ಅನ್ನೋದು ಒಂದು ಆಸೆ ಇತ್ತು. ಕೆಲವೊಂದು ಸಿನಿಮಾದಲ್ಲಿ ನಿನಗೆ ಒಂದು ಒಳ್ಳೆ ಕ್ಯಾರೆಕ್ಟ್ರು ಹೀರೋ ಥರ ಕೊಡೋಣ ಅಂತ ಆಸೆ, ಒಂಚೂರು ಹೊಟ್ಟೆ ದಪ್ಪ ಇದೆ ಅಂತ ಹೇಳ್ತಾಯಿದ್ರು.
ಹ್ಮ್. ಹ್ಮ್.
ಈಗ ಒಂಚೂರು ಸಣ್ಣ ಆಗಿದ್ದೀನಿ ಅಂತ ಅನ್ಕೋತೀನಿ, ಸಣ್ಣ ಆಗಿದ್ದೀನಿ, ಇದನ್ನೇ ಒಂದು ಸ್ವಲ್ಪ ಮೇಂಟೈನ್ ಮಾಡ್ತೀನಿ.
ಹ್ಮ್. Yes sir, thank you so much. ನೀವು ಅಂದ್ಕೊಂಡಂಗೆ ನಿಮ್ಗೆ ಒಳ್ಳೊಳ್ಳೆಯ ಅವಕಾಶಗಳು ಸಿನಿಮಾದಲ್ಲಿ ಸಿಗಲಿ, ಒಳ್ಳೊಳ್ಳೆ ಸ್ಟಾರ್ಗಳ ಜೊತೆ ನಟಿಸುವಂಥ ಅವಕಾಶಗಳು ಸಿಗಲಿ, ನೀವು ಕೂಡ ಹೀರೋ ಆಗಿ ಹೀರೋ ಆಗಿ ಮಿಂಚಿ ಅಂತ ಕೇಳ್ಕೊತೀನಿ. Thank you so much and all the best ನಿಮಗೆ.
Thank you madam, ತುಂಬ ಖುಷಿ ಆಯಿತು ಇಷ್ಟೊತ್ತು ನಿಜವಾಗ್ಲೂ ನಿಮ್ಮ ಜೊತೆ ಮಾತಾಡೋದು. ಧನ್ಯವಾದಗಳು madam.
Thank you sir. Yes ವೀಕ್ಷಕರೇ, ಇದು ಚಂದ್ರಪ್ರಭಾ ಅವರ ಮಾತುಗಳು. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.